Veerappan would have been a great conservationist. Was unfortunately was on the wrong side of conservation actually.
ಹ್ಞೂ
ಅವಾಗ ಬ್ರಿಟಿಷರು ಮಾಡಿರೋ ಇದರಲ್ಲಿ ಸರ್ ಮ್ಯಾಪ್ಸ್ ತೊಗೊಂಡು ರೋಡ್ಸ್ ಎಲ್ಲ ಓಪನ್ ಮಾಡಿಸಿದ್ರು ಆ್ಯಕ್ಚುಲಿ ಅವಾಗ. Then we realised ಅವ್ರದ್ದು ಎಷ್ಟು notorious with gang, how they literally ruled entire ಮೂರು ಸ್ಟೇಟ್ನ ಅಂತ.
ಸೊ ಎಲಿಫೆಂಟ್ನ ಪಿ ಎಮ್ ಹೆಂಗೆ ಮಾಡ್ತೀರಾ ನೀವು? How do you do that? ಎಲ್ಲಿ ಮಾಡ್ತೀರಾ? ಅಲ್ಲೇ ಅದೇ ಜಾಗದಲ್ಲಿ ಮಾಡಿ
ಸ್ಪಾಟಲ್ಲೇ ಮಾಡ್ತೀವಿ ಸರ್. ಬಟ್ ನಾವು ಅವಾಗ ten fifteen years back we are using ಮಚ್ಚು ಕೊಡ್ಲಿಲ್ಲಿ ಮಾಡ್ತಿದ್ವಿ ಸರ್. ಹಂಗಾಗಿ ಟೆನ್ ಇಯರ್ಸ್ ಟೆನ್ ಕರ್ಕೊಂಬರ್ತಾರೆ ಇವರು.
ಅಲ್ಲ, ಯಾರು ಹೊಡಿಯೋದು ಅದನ್ನೆಲ್ಲ?
ಅವ್ರು ಸ್ವಲ್ಪ ಎಣ್ಣೆ ಹೊಡಿಸ್ತಾರೆ, ಯಾಕಂದರೆ ಸಿಕ್ಕಾಬಟ್ಟೆ ವಾಸನೆ ಬರುತ್ತಲ್ಲ.
ಕರ್ಕೊಂಬರ್ತಿದ್ರಿ ವಾಸ್.
ಎಲಿಫೆಂಟ್ನ ನೀವು ಕರೆಕ್ಟಾಗಿ ಮಾಡ್ಕೊಂಡು ಮಾಡಬೇಕು ಅಂದರೆ ಸರ್ ಟೆನ್ ಅವರ್ಸ್ ಬೇಕು sir.
Doctor Prayag H S ಅವ್ರ ಜೊತೆ ನಾವು ಮಾತಾಡ್ತಾ ಇದ್ವಿ. Chief wildlife veterinarian ಅವರು, ಮುಖ್ಯ ವನ್ಯಜೀವಿ ಪಶು ವೈದ್ಯಾಧಿಕಾರಿ. ಈ ಶಬ್ದಗಳನ್ನ ತುಂಬ ಕಡಿಮೆ ಬಳಸ್ತಾ ಇರೋದ್ರಿಂದ ನಾನು ಪ್ರತಿ ಸಲ ನೋಡಬೇಕಾಗತ್ತೆ. ಸೊ ಅದು ಒಂದು ನಮಗೆ ಅಂದರೆ that shows that ಏನೋ ನಾವು ಕೂಡ ಒಬ್ಬ ಜರ್ನಲಿಸ್ಟ್ ಆಗಿ ನಾವು ಜಾಸ್ತಿ ಈ ವನ್ಯಜೀವಿ ಬಗ್ಗೆ ಜಾಸ್ತಿ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೋದಾಗಲಿ ಓದೋದಾಗಲಿ ಮಾಡಲ್ಲ. ಓಕೆ, ಅಂದರೆ ಕೆಲವೊಬ್ಬರು ಇದ್ದಾರೆ ತುಂಬ ಪತ್ರಕರ್ತರು, ಅದನ್ನೇ ಓದ್ಕೋತಾರೆ. ನಾವು ಮೇನ್ ಸ್ಟ್ರೀಮಲ್ಲಿ ಇರುವಂಥವ್ರಿಗೆ ತುಂಬ ಕಡಿಮೆ ನಾಲೆಜ್ ಇದೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ, ಅಲ್ವಾ?
Okay sir,
ಸೊ ನನಗನ್ಸುತ್ತೆ ಎಸ್ಪೆಷಲಿ ಆ್ಯಂಕರ್ಗಳಿಗೆ ಒಂದು ವರ್ಕ್ಶಾಪ್ ಥರ ನೀವು ಮಾಡಬೇಕು. ನಿಜ ನಿಜ ಅಂದರೆ ನಾ ಯೂಟ್ಯೂಬ್ ಆ್ಯಂಕರ್ಗಳಂತ ಅಷ್ಟಲ್ಲ, ಈ ನ್ಯೂಸ್ ಆ್ಯಂಕರ್ಗಳು ಕೂಡ, because so that ಯಾಕಂದರೆ ಪ್ರಶ್ನೆ ಕೇಳೋದಿದೆಯಲ್ಲ, ಪ್ರಶ್ನೆ ಕೇಳಬೇಕಾದ್ರೆ ಒಂದು ಫೌಂಡೇಶನ್ ಬೇಕಲ್ಲ ನಿಮಗೆ.
exactly sir.
Okay, ಒಬ್ಬ ಫಾರೆನ್ಸಿಕ್ ಎಕ್ಸ್ಪರ್ಟ್ ಆಗಿ ನೀವು ಒಬ್ಬ ಪಶು ವೈದ್ಯಾಧಿಕಾರಿಗೆ ಫೊರೆನ್ಸಿಕ್ ಸೈನ್ಸಲ್ಲಿ ಸಾಕಷ್ಟು ಇಂಟ್ರೆಸ್ಟ್ ತೊಗೊಂಡಿದ್ರೆ ಮತ್ತು ಅದನ್ನು ನೀವು ರಿಕ್ವೈರ್ಡ್ ಡಿಗ್ರಿ ಅದ್ರ ಎಜುಕೇಷನ್ ಕೂಡ ಮಾಡ್ಕೊಂಡಿದ್ದೀರ. ಸೊ ಒಂದು ಪ್ರಾಣಿನ ಸಾಯಿಸೋದು ಹೇಗೆ ಅಂದರೆ, ಸಾಯಿಸಿದ್ರ ಮೂಲಕ ಅದು ಯಾರು ಸಾಯಿಸಿದ್ರೆ ಅಂತ ಗೊತ್ತಾಗುತ್ತಾ ನಿಮಗೆ?
ಹಾಂ ಸರ್, because every hunter ಅಥವಾ poacher leaves his mark, will be trade mark style ಇರುತ್ತೆ ಸರ್.
ಹ್ಞೂ ಹ್ಞೂ
ಇಲ್ಲಿ ಉದಾಹರಣೆಗೆ ಎಕ್ಸಾಂಪಲ್ ಕೊಡಬೇಕು ಅಂದರೆ ಈಗ ವೀರಪ್ಪನ್ ಗ್ಯಾಂಗ್ ಮತ್ತು ಅವ್ರ ರೆಮಿನೆಂಟ್ಸ್ ಇರಲ್ಲ ಸರ್, ಅವ್ರದ್ದು ಟಿಪಿಕಲ್ ಸಿಗ್ನೇಚರ್ ಇದೆ ಸರ್. ಅಂದರೆ they when they shoot ಅದು typical it goes to the brain sir. ನೀವು ಆನೆ ನೀವು ಸ್ಕೆಲಿಟನ್ ನೋಡಿದ್ರೆ, ನೀವು ಅದ್ರ ತಲೆ ನೋಡಿದ್ರೆ ಲಾಟ್ ಆಫ್ ಸೈನಸ್ ಬರುತ್ತೆ, ಸೈನಸಸ್ ಅಂತ ಮೂಳೆ ಅಂದರೆ ಪಾಕೆಟ್ಸ್ ಆಫ್ ಈಗ ಮೂಳೆ ಇರ್ತಲ್ಲ ಸರ್, ಸಣ್ಣ ಸಣ್ಣ ಮೂಳೆಗಳು, ಪಾಕೆಟ್ಸ್ ಇರುತ್ತೆ ಆ್ಯಕ್ಚುಲಿ, ಸೈನಸ್ ಥರ ಅಂತ ಹೇಳ್ತೀವಿ ನಾವು.
ಸೈನಸ್ ಸೈನಸ್ ಅಂದರೆ
ಅದನ್ನು ತೂರ್ಕೊಂಡೋಗಿ ಬ್ರೈನಿಗೆ ಹೊಡಿಬೇಕು. That means they know, ಅಂದರೆ brain is the center of ಇದಲ್ಲ ಸರ್. ಅಲ್ಲಿಗೆ ಹೋದರೆ it's like death. So ನಾನು ನಾಲ್ಕು ಪೋಸ್ಟ್ ಮಾಡಿದೆ ಸರ್ ಆ್ಯಕ್ಚುಲಿ. ಇಲ್ಲಿ ಎಮ್ ಎಮ್ ಹಿಲ್ಸ್ ಅಂತ ಇದೆ ಸರ್, ಗೋಪಿನಾಥಮ್, ಹಾಂ Palar M M Hills Gopinatham, before going to Veerappanur sir, Gopinatham, before going to P H D ಎರಡು ಸಾವಿರದ ಹದಿನೈದು ಚೆನ್ನಾಗಿ ನೆನಪಿದೆ ನನಗೆ.
ಹ್ಞೂ ಅದೇ ವೀರಪ್ಪನ ಊರು.
ಅದರ last P M I did
P M ಅಂದರೆ post mortem.
post mortem post mortem ಆನೆ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಸರ್.
ಸುಮಾರು ಜನರಿಗೆ ಅದು ಗೊತ್ತಾಗಲ್ಲ, ಹಿಂಗಾಗಿ ನಾನು. ಹ್ಞೂ
ಆವಾಗ P C F Ravi Ralph ಅಂತ ಇದೆ actually, one of the dynamic P C F Ravi Ralph ಅಂತ.
ಯಾರು? ರವಿ ರಾಲ್ಫ್. ಓಕೆ, ಹಾಂ ಹ್ಞೂ
ಹಾಂ ಸರ್, ಅವರು ಬೆಂಗಳೂರಿಂದ he came to Gopinatham P M ನೋಡಲಿಕ್ಕೆ ಬಂದರು.
ಓಕೆ ಓಕೆ.
ಅಂದರೆ very few officers have seen ಅದರ, ಅಂದರೆ ಪಿ ಸಿ ಎಫ್ ಆದವರು ಅಲ್ಲಿಗೆ ಬರೋದು ಪಿ ಎಮ್ ನೋಡೋಕ್ಕೆ.
ಅಂದರೆ ಪಿ ಎಮ್ ಯಾಕೆ ಮಾಡ್ತಾಯಿದ್ರಿ ನೀವು? ಅಂದರೆ ಏನಾಗಿತ್ತಲ್ಲಿ?
ಗೊತ್ತಾಗಬೇಕಲ್ಲ, ಆನೆ ಸ ನಾಲ್ಕು ಸತ್ತೋಗಿದ್ದಾವೆ.
ನಾಲ್ಕು ಆನೆ ಸತ್ತೋಗಿದ್ವಾ?
ಹಾಂ, ಅದು ಇದ್ರ ಮೇಲೆ, ಗುಡ್ಡದ ಮೇಲೆ.
ಓಕೆ.
ನೀವು if you see the landscape of Gopinath sir, my mining ತುಂಬ ಆಗ್ತದೆ ಅವಾಗ ಅಂತ ಕಾಣುತ್ತೆ ಮೋಸ್ಟ್ಲಿ. ಹತ್ತದ ಕಷ್ಟ sir, it's a very hard work task ಹತ್ತಬೇಕು ಅಂತ. ಸ್ವಲ್ಪ ಬಂದರು ಆ್ಯಕ್ಚುಲಿ, ಬಂದು ಹತ್ಕೊಂಡ್ರು. ಅವಾಗ ನಮಗೆ ಅವತ್ತು we didn't have a metal detector actually.
ನಾನು ಎಸ್ ಒ ಪಿ ಪ್ರಕಾರ ಯಾವುದೇ ಅನಿಮಲ್ ನೀವು ಪಿ ಎಮ್ ಮಾಡ್ಬೇಕಾದ್ರೆ ಫಸ್ಟು ಮೆಟಲ್ ಡಿಟೆಕ್ಟರ್ನ ಪಾಸ್ ಮಾಡ್ತೀರಾ ನೀವು, ಬುಲೆಟ್ ಏನಾದ್ರು ಇದೆಯಾ ಅಂತ.
ಯಾಕೆ?
ಈ ಮೆಟಲ್ ಡಿಟೆಕ್ಟರ್ ಇದೆ ಸರ್, ಅದು it will give a sign ಕೊಡುತ್ತೆ ನಿಮಗೆ. ಬುಲೆಟ್ ಇದೆಯಲ್ಲ sir, it will be inside body. ಅದನ್ನು ನೀವು ಸ್ಕ್ಯಾನ್ ಮಾಡಿದಾಗ ಗೊತ್ತಾಗತ್ತೆ ಇಲ್ಲಿ ಬುಲೆಟ್ ಹೋಗಿದೆ ಅಂತ.
ಓಕೆ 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 ನೀವು ಓ ಬುಲೆಟ್ ಅಂದರೆ ನೀವು ಬಾಡಿನ ನೀವು ಸ್ಕ್ಯಾನ್ ಮಾಡಬೇಕು ಮೆಟಲ್ ಡಿಟೆಕ್ಟರಿಂದ, ಒಳಗಡೆ ಬುಲೆಟ್ ಇದೆಯಾ ಅಂತ ತಿಳ್ಕೊಳ್ಳೋಕ್ಕೆ.
ಅದು ಎಸ್ ಒ ಪಿ ಅದು. ಎಸ್, ಬುಲೆಟ್ ಇದೆಯಾ ಅಂತ.
ಓಕೆ. ಹ್ಞೂ.
ಆವಾಗ ಏನಾಯಿತು, ಇಲ್ಲ ಸರ್ ಅದು ಬರಲೇಬೇಕು, ಬಂದಾಗ ಗೊತ್ತಾಗತ್ತೆ ನಮಗೆ ಅಂತ.
ಅಂದರೆ ಅದು ಮೆಟಲ್ ಡಿಟೆಕ್ಟರ್ ಬರಬೇಕು ಅಂತ.
ಹಾಂ, ಅದು ಎಸ್ ಪಿ ಆಫೀಸ್ ಇರುತ್ತೆ ಆ್ಯಕ್ಚುಲಿ. ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಇಟ್ಕೊತಾರೆ ಮೆಟಲ್ ಡಿಟೆಕ್ಟರ್ಸು.
ಓ, ನಿಮ್ಮ ಹತ್ರ forest department ಇರಲ್ವಾ ಅದು?
ಅವಾಗಿರಲಿಲ್ಲ ಅವಾಗಿರಲಿಲ್ಲ ಸೊ ಎಸ್ ಪಿ ಪಾಪ ಒಂದಿನ ಉಳ್ ಉಳ್ಕೊಂಡ್ರು ಆ್ಯಕ್ಚುಲಿ, ಹೆಂಗೆ ಸತ್ತೋಗಿದೆ, nothing much to be done ಅಂತ. ಸೊ ಪೋಚಿಂದ ಗೊತ್ತಿತ್ತು, ಬಟ್ ಗೊತ್ತಾಗಬೇಕು ಎಲ್ಲಿ ಹೊಡೆದಿದ್ದಾರೆ ಅಂತ. ಸೊ ತಂದಮೇಲೆ ಮತ್ತೆ ನೆಕ್ಸ್ಟ್ ಡೇ ಹೋದ್ವಿ, ಮಾಡಿದ್ವಿ. ಹೆಡ್ ಪಾರ್ಟಲ್ಲಿ ಸೌಂಡ್ ಬಂತು, ಎಲ್ಲೂ ಬಂದಿಲ್ಲ ಹೆಡ್ ಪಾರ್ಟಲ್ಲಿ. So bullet is there only ಅಂತ. ಸೊ ಓಪನ್ ಮಾಡಿ ನೋಡಿದ್ರೆ ಸರ್ ಕರೆಕ್ಟ್ ಎಕ್ಸಾಕ್ಟ್ ಅವ್ರು ಇವಾಗ ಸರ್ವಸ್ there. Then ಮಾಡಿದಾಗ ಆ್ಯಂಡ್ I had experience. ಅವ್ರ ರೆಮಿನೆಂಟ್ಸು ಬೊಮ್ಮ ಅಂತ ಯಾನೆ ಅವ್ನು ನಮ್ಗೆ ಹೇಳಿದ್ರು ಆ್ಯಕ್ಚುಲಿ ಅವ್ರು ಹೆಂಗೆ ಮಾಡ್ತಿದ್ರು ಅಂತ. ಬೊಮ್ಮ ಅಂತ ಅವನದು ಕತೆ,
ಅವ್ರ ರೆಮ್ನೆಂಟ್ಸ್ ಅಂತಂದರೆ ಅವನ ಫಾಲೋವರ್ಸ್. ಈಗ ವೀರಪ್ಪನ ಒಂದ್ಸಲ ಸತ್ ಮೇಲೆ ಅವನ ಫಾಲೋವರ್ಸು ಮಿನಿ ವೀರಪ್ಪನ್ಗಳಾಗಿ ಅವರು ಕೂಡ ಕಂಟಿನ್ಯೂ ಮಾಡಿದ್ರು ಆ್ಯಕ್ಚುಲಿ.
ಬೊಮ್ಮ ಅಂತ ಸರ್, ಅವನು ಬೊಮ್ಮ ಅಂತ.
ಓಕೆ, ಹಾಂ.
ಅವನ ಕತೆ ಏನು ಅಂದರೆ, ಅವನು ಇಲ್ಲಿ ಹಂಟ್ ಮಾಡಿದ್ರೆ ಅಲ್ಲಿ ಸಿಕ್ಕೊಂತಾನೆ ಅಂದ್ಕೊಳ್ಳಿ, ನಾನು ಇಲ್ಲಿ ಮಾಡಿಲ್ಲ ಅಲ್ಲಿ ಮಾಡಿದ ಹೇಳೋದು because of ಜುರಿಸ್ಡಿಕ್ಷನ್ನು. ನನ್ನ ವೈಫ್ ಅದು I F S, ಅಲ್ಲಿ ಸಿಕ್ಕೊಂಡ್ರೆ ಇಲ್ಲ ನಾನು ಇಲ್ಲಿ ಹಂಟ್ ಮಾಡಿಲ್ಲ, ತಮಿಳ್ನಾಡು ಮಾಡಿಲ್ಲ, ನಾನು ನಾನು ಅಲ್ಲಿ ಮಾಡಿದ್ದೀನಿ ಕರ್ನಾಟಕ ಅಂತ. ನೀವು ಅಲ್ಲಿ ಮಾಡೋ ಹಂಟಿಗೆ ಇಲ್ಲಿ ಫಿಕ್ಸ್ ಮಾಡೋಕ್ಕಾಗಲ್ಲ ನೀವು, because of the jurisdiction problem. So ಹಿಂಗೆ ಮಾಡೋನು ಅವನೊಂದ್ಸರಿ ದಂತ ಕೇಸಲ್ಲಿ ಸಿಕ್ಕಾಕೊಂಡು ನಮ್ಮ ನಮ್ಮೊಟ್ಟಿಗೆ ಇನ್ವೆಸ್ಟಿಗೇಟ್ ಮಾಡೋ ಟೈಮಲ್ಲಿ ಅಲ್ಲಿದಂತ ಕರ್ಕೊಂಡು ಹೋಗ್ಬಿಟ್ಟು ಎಸ್ಕೇಪ್ ಆಗಿದ್ದ ಅವನು. ಆ ಬೇಡಿ ಹಾಕಿದ್ವಿ ಸರ್, ಯಾವುದೋ ಮಾಯ ಬಿಡಿಸ್ಕೊಂಡ್ಬಿಟ್ಟಿದ್ದಾನೆ, ಬಿಡಿಸ್ಕೊಂಡು ಎಸ್ಕೇಪ್ ಆಗ್ಬಿಟ್ಟಿದ್ದ ಅವನು.
ಹ್ಞೂ ಹ್ಞೂ
ಆವಾಗ ನನ್ನ ವೈಫು ಬೇರೆ ಕೇಸಲ್ಲಿ ಸಿಕ್ಕಾಗ ಎಷ್ಟು ದಿನ ಅಂತ ಹಿಂಗೆ ಅಲಿತಾ ಇರ್ತೀಯ, ನಾನೇ ನಿನಗೆ ಪರ್ಮನೆಂಟ್ ಜಾಬ್ ಕೊಡೋಕ್ಕಾಗಲ್ಲ, ಟೆಂಪ್ರರಿ ಜಾಬ್ ಕೊಡ್ತೀನಿ, ಇವನ್ನೆಲ್ಲ ಬಿಟ್ಬಿಟ್ಟು ಮನುಷ್ಯನಾಗು ಅಂತ ಇಟ್ಕೊಂಡಾಗ ಅವನೊಟ್ಟಿಗೆ ಇಂಟ್ರೆಸ್ಟ್ ಮಾಡಿದಾಗ ನಾವೆಲ್ಲ ತಿಳ್ಕೊಂಡೆ ನಾನು. ಅಂದರೆ ಪ್ರತಿಯೊಂದು gang signature style of hunting response sir, and they were such a professional hunters. ನನಗೆ ಅನ್ಸುತ್ತೆ ಇವತ್ತು ನೀವು if I can recommend, if was on right side of conservation sir, Veerappan would have been a great conservationist. Was unfortunately was on the wrong side of conservation actually.
ಹ್ಞೂ
ಅವನಿಗಿರೋ ನಾಲೆಡ್ಜ್ ಇತ್ತಲ್ಲ ಸರ್, ನೀವು ಕೃಪಾಕಸನ್ ಬರೀ ಓದ್ಬಿಟ್ರೆ ನೀವು, ಅಥವಾ ನಾನು ಕೇಳಿರೋ ಬಗ್ಗೆ ಅವನ ಬಗ್ಗೆ ಹೇಳೋಲ್ಲ ಸರ್, ಏನ ವಾಸ್ಟ್ ನಾಲೆಜ್ ಇಲ್ಲಾಂದರೆ ಆ ಒಂದು ಎಂಟೈರ್ ಹೋಸ್ಟಲ್ ಲ್ಯಾಂಡ್ಸ್ಕೇಪಲ್ಲಿ ಸರ್ವೈವ್ ಆಗೋದು ನೆಕ್ಸ್ಟ್ ಇಂಪಾಸಿಬಲ್ ಸರ್.
ಕರೆಕ್ಟ್.
ಆ ವೀರಪ್ಪನ ಕಾಡುಗಳು ಇದಾವಲ್ಲ ಸರ್. ನನ್ನ ವೈಫು ಸತ್ಯಮಂಗಲ ಬಂದ ಮೇಲೆ I F S seven Satyamangala, I working in B R T
ನಿಮ್ಮ ವೈಫ್ ಏನು ಮಾಡ್ತಾರೆ? ಹೌದಾ? Okay. ಹ್ಞೂ ಹ್ಞೂ
border actually, ಅದು ತಮಿಳ್ನಾಡು ಮತ್ತು ಇದು ಪುಣಜೂರು ಗೇಟ್ ಇದೆ ಸರ್, ಅದೇ ಲಾಸ್ಟು. ಸೊ ಅವಳು ಓಪನ್ ಅಪ್ ಮಾಡಿಸೋದು ಎಲ್ಲ ವೀರಪ್ಪನ್ ಆದಮೇಲೆ ಎಂಟ್ರ್ ಆಗ್ತಿರಲಿಲ್ಲ ಯಾರು ಆ ಕಾಡಿಗೆ. ಆವಾಗ ಬ್ರಿಟಿಷರು ಮಾಡಿರೋ ಇದರಲ್ಲಿ ಇದು ಸರ್, ಮ್ಯಾಪ್ಸ್ ತೊಗೊಂಡು ರೋಡ್ಸ್ ಎಲ್ಲ ಓಪನ್ ಮಾಡಿಸಿದ್ಲು ಆ್ಯಕ್ಚುಲಿ ಅವಾಗ. Then we realised ಅವ್ರದ್ದು ಎಷ್ಟು notorious with gang, how they literally ruled entire ಮೂರು ಸ್ಟೇಟ್ನ ಅಂತ.
ಸೊ ಆವಾಗ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಅರ್ಥ ಆಯ್ತು, this way they hunt ಅಂತ. So every every crime leaves, every criminal leaves a signature. ಅದು ನಿಮ್ಗೆ ಗೊತ್ತಿರಬೇಕು. ಅವಾಗ you can always refer back, ಓ ಇವನೇ ಮಾಡಿದಾನೆ ಅಂತ ಈಸಿ ಆಗುತ್ತೆ. ನಾನು ಹೇಳಿದಾಗ ಅವ್ರನ್ನೇ ಟ್ರ್ಯಾಕ್ ಮಾಡಿ they were ಅಪ್ರಹೆಂಡೆಡ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ವೈಲ್ಡ್ ಲೈಫಲ್ಲಿ ವರ್ಕ್ ಮಾಡೋರು, especially if you are interest in forensic ಅಲ್ಲ ಸರ್, ಇವನ್ನೆಲ್ಲ ತಿಳ್ಕೊಬೇಕು. ಅದಕ್ಕೆ ನಾನು I watch of forensic ಫೈಲ್ಸ್ನ ಬರುತ್ತೆ ಅಮೆಝಾನ್ ಪ್ರೈಮಲ್ಲಿ, ಸಿ ಎಸ್ ಐ ಅಂತ ಬರುತ್ತೆ.
ಹ್ಞೂ ಹ್ಞೂ
ಒಂಥರ ಸರ್ ನನಗೆ ಒಂಥರ ಕುತೂಹಲ sir, thrill to solve a mystery ಅಲ್ಲ ಸರ್, ಆ ಮಜಾನೇ ಬೇರೆ ಸರ್. ಒಂದು ಪ್ರೊಫೆಷನಲ್ ಇದು, ಇನ್ನೊಂದು ಸ್ಯಾಟಿಸ್ಫ್ಯಾಕ್ಷನ್ನು. ಆಮೇಲೆ you will be active, ಅವ್ರ ಬ್ರೈನ್ will be active. ನಾನು ಸುಮಾರು ನೋಡಿದಾಗ ನನಗೆ ಅಲ್ಲಿ ನೋಡೋ series help me to solve some cases. ಅದಕ್ಕೆ ನಾನು ತುಂಬ I spend seeing this crime ಇದು ಸರ್, ಫಾರೆನ್ಸಿಕ್ ಫೈಲ್ಸ್ ಆಗ್ಬೋದು, ಸಿ ಎಸ್ ಐ ಆಗ್ಬೋದು. They are really inspiring to solve this kind of problems.
So ಆಮೇಲೆ ಅದು ಕೇಸ್ ಆಯ್ತು ಅದು that okay okay
Case ಆಯ್ತು ಸರ್, that case ಆಯಿತು. ಆ್ಯಂಡ್ ರವಿಲಾಲ್ ಸರ್ ಆ್ಯಕ್ಚುಲಿ ನನಗೆ ಬಿಡ್ತಾ ಇರಲಿಲ್ಲ, no we don't want you to go for P H D ಅಂತ. I promised him, ಇಲ್ಲ ಸರ್ ನಾನು P H D I want to go and specialise and come back ಬರ್ತೀನಿ ಅಂತ. ಸೊ ನಿನ್ನೆ ನಾನು ಪಿ ಎಚ್ ಡಿ ಮುಗಿಸಿದ್ದೀನಿ ಅಫಿಷಿಯಲಿಗೆ.
Wonderful.
So after ten years ಅಲ್ಲಿ
Will be calling yourself as doctor.
ಮೊನ್ನೆ doctor, B V S C is a doctor.
Okay, ನಾವು P H D doctor.
ನಮ್ಮ ನಮ್ಮ ಬಡಿಗೆ ತಮಾಷೆ ಮಾಡ್ತಾ ಇರ್ತಾರೆ, you should call you Shri Shri sir doctor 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 ಅಂತ. ಈಗ ಬಿ ವಿ ಎಸ್ ಸಿ ಮಾಡಿದ್ರೆ ಡಾಕ್ಟರ್ ಅಂತ ಹೇಳ್ತಾರೆ sir. M V S C we do double degree, that's master degree. Then I did my specialisation wildlife, ತನ್ವಾಸಲ್ಲಿ P G diploma ಮಾಡಿಕೊಂಡೆ. ಸೊ ಆಮೇಲೆ P H D.
P H D ಯಾವ್ದ್ರಲ್ಲಿ ಮಾಡಿರೋದು ನೀವು?
Initial topic was genetic characterisation of large carnivores, ಅಂದರೆ ಟೈಗರು ಮತ್ತು leopard, large carnivores in three sites, Satyamangala, Panna ಮತ್ತು ರಾಜಾಜಿ ತಾಲ್ ಲ್ಯಾಂಡ್ಸ್ಕೇಪ್ ಅಂತ. ಬಟ್ ಅದು ಕೋವಿಡ್ ಟೈಮಲ್ಲಿ I couldn't complete, last two samples ಆಗಲಿಲ್ಲ. Then I took for sake of completing the P H D we took goat samples. So technical same ಇರುತ್ತೆ. ಅಲ್ಲ ಯೂಸ್ಡ್ ಮೈಕ್ರೋಸ್ಯಾಟಲೈಟ್ ಮಾರ್ಕರ್ಸ್ ಅಂತ, ಅದು ಫಾರೆನ್ಸಿಕ್ ತುಂಬ ಹೆಲ್ಪ್ ಆಗುತ್ತೆ. That what we use, fourteen markers use ಮಾಡಿ ಈ D N A belongs that particular species ಅಥವಾ ಪರ್ಟಿಕ್ಯುಲರ್ ಅನಿಮಲ್ ಅಂತ ಗೊತ್ತಾಗುತ್ತೆ. So that was my idea of taking that particular topic, genetic characterisation.
ಫೋರೆನ್ಸಿಕಲ್ಲಿ interested ಆಗಿ ನೀವು ಕೆಲಸ ಮಾಡ್ತಾಯಿದ್ದೀರಾ. ಈಗ ನೀವು ಮೋಸ್ಟ್ ಚಾಲೆಂಜಿಂಗ್ ಅಂತ ಅನಿಸಿದ್ದು ಅಥವಾ ಬೇರೆಯವರೆಲ್ಲ ಅದನ್ನು ಇದು ಇದೇ ಥರ ಇದು this is what happened ಅಂತ ಅಂದ್ಕೊಂಡಿರೋದನ್ನು ನೀವು ಅದು ಅದಲ್ಲ ಬೇರೆ ಅಂತ ಪ್ರೂವ್ ಮಾಡಿರೋದು, ಆ ಥರದ್ದು ಏನಾದರೂ ಕೇಸ್ ಇದೆಯಾ?
ಹಾಂ ಸರ್, ಎರಡು ಕೇಸ್ ನಂಗೆ ತುಂಬ ಅನ್ಸುತ್ತೆ ಸರ್. ಒಂದು ಎಲಿಫೆಂಟ್ ಬಗ್ಗೆ ಹೇಳಬೇಕು ಅಂದರೆ, ನಾನು ಅವಾಗ ಪಿ ಜಿ ಡಿಪ್ಲೊಮಾ ಮಾಡೋಕ್ಕೆ ಆಡ್ಕೊಂಡು ತನ್ವಾಸ್ ಚೆನ್ನೈಗೆ,
ಓಕೆ, ಪಿ ಜಿ ಡಿಪ್ಲೊಮಾ ಮಾಡೋಕ್ಕೆ.
ಹಾಂ ವೈಲ್ಡ್ ಲೈಫ್ ಮೇಲೆ ಪಿ ಜಿ ಡಿಪ್ಲೊಮಾ ಮಾಡ್ತಾಯಿದ್ದೆ.
ಓಕೆ,
ಹ್ಯಾಡ್ ಗಾನ್ ಫಾರ್ ಎಕ್ಸಾಮು. ಆವಾಗ ನಮ್ಮ ಸರ್ ಬಿ ಆರ್ ಟಿಯಲ್ಲಿ ಲಿಂಗರಾಜು ಸಾಹೇಬ್ರು ಅಂತ ನನ್ನ ಮೆಂಟರ್ ಆ್ಯಕ್ಚುಲಿ, ಲಿಂಗರಾಜು ಅಂತ, ಸಿ ಸಿ ಎಫ್ ಈಗ ಅವತ್ತು ಲಿಂಗರಾಜು ಸರ್ ಅಂತ, ಅವ್ರು ನಮ್ಮ ಮಕ್ಕಳು ಥರ ನೋಡ್ಕೊಂಡು ಮನೇಲೆ ಊಟ ಹಾಕಿ ನಮ್ಮ ಸಾಕ್ತಾರೆ ಆ್ಯಕ್ಚುಲಿ ಆ ಟೈಮಲ್ಲಿ, ಬ್ಯಾಚುಲರ್ ಟೈಮಲ್ಲಿ.
ಲಿಂಗರಾಜು.
ನಾನು ಮತ್ತು ಒಂದು ನಾಲ್ಕೈದು ಜನ ಪಾರ್ಟ್ ಆಫ್ ಕೋರ್ ಗ್ರೂಪು. ಅವರೇನು ಮಾಡಿದ್ರೆ ಇರಲಿಲ್ವಲ್ಲ, ಬೇರೆ ಕಡೆ ಪಿ ಎಮ್ ಮಾಡಿಸ್ಬಿಟ್ಟಿದ್ದಾರೆ. ಬಟ್ ಅವ್ರ ತಲೆಯಲ್ಲಿ ಇದು ಪೋಚಿಂಗ್ ಅಂತ ತಲೆ ಓಡ್ತಾ ಇತ್ತು.
ಅಲ್ಲಿ ಏನಾಗಿತ್ತು ಆ್ಯಕ್ಚುಲಿ? ಅಲ್ಲಿ ಒಂದು ಆನೆ.
ಅದು ಪೋಚಿಂಗ್ ಆಗಿತ್ತು ಆ್ಯಕ್ಚುಲಿ. ಆನೆ exactly border sir, D we call D line ಹೇಳ್ತೀವಿ, ತಮಿಳ್ನಾಡು ಕರ್ನಾಟಕ ಮಧ್ಯ we call D line ಅಂತ, the demarcates between Tamil Nadu and ಅದು it has fallen on D line.
ಓಹೋ,
So sir was very much conservationist ಥರ, ಟೈಗರ್ ಸತ್ತಿದ್ರು ಅಷ್ಟೇ, he was very much professional.
ಅನ್ಫಾರ್ಚುನೇಟ್ಲಿ ಅವತ್ತು ನಾನು ಅಲ್ಲಿದ್ದೆ ತಮಿಳ್ನಾಡಲ್ಲಿ. ಪಿ ಎಮ್ ಮಾಡಬೇಕು, ಮಾಡಿಸ್ಬಿಟ್ಟಿದ್ದಾರೆ. ಫಾರೆಸ್ಟ್ ಎಲ್ಲರೂ ಬಂದಿದ್ದರು, ಮಾಡಿಸಿದ್ದಾರೆ. ಬಟ್ ಇವ್ರು ತಲೆಯಲ್ಲಿ ಇದ್ದಿದ್ದು ಪೋಚ್ ಆಗಿದೆ ಅಂತ.
ಹ್ಞೂ ಹ್ಞೂ ಸರ್, ಈಗ ಆನೆ ಸತ್ತರೆ ಅದರದ್ದು ದಂತ ತೊಗೊಂಡು ಹೋಗ್ತಾರಲ್ವ ಅವರು? ದಂತ ತೊಗೊಂಡು ಹೋಗಿದ್ರಾ ಇಲ್ವಾ, ಅಥವಾ ಏನು ಪೋಚ್ ಮಾಡಿ ಅವ್ರಿಗೇನು ಲಾಭ ಈಗ?
ಹಾಂ, ಅದೇ ಅದು ಏನಾಯಿತು ಅಂದರೆ ಅದು ಪೌಚ್ ಆಗಿದೆ, ದಂತ ಇಲ್ಲಿ ಮಿಸ್ಸಿಂಗ್ ಆಗಿದೆ. ಬಟ್ ಹಾಂ, ಬಟ್ ಏನಾಗಿದೆ, ಇದು ಪೌಚ್ ಆಗಿರಬೇಕು ಅಂತ ಈ ಪಾಪ ಈ ವ್ಯಕ್ತಿ ಗೊತ್ತಿಲ್ಲ ಪಾಪ ಡಾಕ್ಟ್ರಿಗೆ ಮಾಡಿದ್ದಾರೆ, ಸುಟ್ಟಾಕ್ಬಿಟ್ಟಿದ್ದಾರೆ.
ಹ್ಞೂ ಮಿಸ್ಸಿಂಗ್ ಆಗಿದೆ.
ನನಗೆ ಬಂದ ತಕ್ಷಣ ಇಲ್ಲ ಕಣೋ, ನನಗೆ ಯಾಕೋ ಡೌಟ್ ಇದೆ ಕಣೋ, ಅದು ಗ್ಯಾರಂಟಿ ಪೌಚಿಂಗ್, ಅದು ದಂತ ಯಾಕೆ ಮಿಸ್ ಆಗ್ತವೆ ಅಂತ. ಏನು ಮಾಡ್ಬೋದು ಸರ್? ಸಿಂಪಲ್ ಸರ್, ಈಗಲೂ ಮಾಡ್ಬೋದು ನಾವು ಅಂದರೆ ಹೆಂಗೆ ಅಂತಂದರು. ಸರ್ ಈಗ ಬೂದಿ ಇರುತ್ತೆ, ಬೂದಿಯಲ್ಲಿ ಬುಲೆಟ್ ಇದ್ದೇ ಇರುತ್ತಲ್ವ ಸರ್?
ಹ್ಞೂ ಹ್ಞೂ ಹ್ಞೂ
ಓ ಒಳ್ಳೆ ಐಡಿಯಾ ಕಣೋ ನಡೆಯೋ ಅಂತ ಮತ್ತೆ ಎಸ್ ಪಿ ಸಾಹೇಬ್ರು ಕರೆಸ್ಬಿಟ್ಟು ಮತ್ತೆ ಹೋಗಿ ಮಾಡಿದ್ವಿ. ಬ್ಲಿಂಕ್ ಆಯಿತು, ಎಂಟೈರ್ ಬೂದಿನ ಜಾಲಿ ಅಂತ ಮಾಡಿದ್ವಿ ಸರ್, ಬುಲೆಟ್ ತೊಗೊಂಡ್ವಿ.
ಓ ಹೋ ಓಕೆ ಓಕೆ
ಅಂದರೆ ಏನಾಗುತ್ತೆ ಅಂದರೆ ಈಗ ಮಾಡಬೇಕು ಅಂದರೆ ಸರ್ ಮಾಡ್ಬೋದು ನಾವು ಸರ್.
ಕರೆಕ್ಟ್.
ಅದು ಕ್ರೈಮ್ ಸೀನ್ ಆಗೋಗಿದೆ, ಎಲ್ಲ ಆಗೋಗಿದೆ. Retrospective you can definitely do it sir. ಅದು ಬೂದಿ ಅಲ್ಲೇ ಇದೆ. ಸೊ ಮೆಟಲ್ ಡಿಟೆಕ್ಟರ್ ತೊಗೊಂಡ್ವಿ, ಎಲ್ಲ ಮಾಡಿದಾಗ ಬುಲೆಟ್ ಪೆಲೆಟ್ ಇತ್ತಲ್ಲ ಸರ್, ಆ ಮೆಟಲೆಲ್ಲ ಇದು ಇರುತ್ತೆ. ಆಮೇಲೆ ಲಿಟ್ರಲಿ I remember ಜಾಲಿ ತೊಗೊಂಡು <laughs> ಮಾಡಿದ್ದು. ಅಂದರೆ ಇವೆಲ್ಲ
Single bullet it was.
ಹಾಂ, it was bullet single sir. ನನಗೆ ಅದು ಪೆಲೆಟ್ ಆಗ್ಬಿಡ್ತದೆ ಆ್ಯಕ್ಚುಲಿ. ಸೊ ಅವಾಗ ಅಂದರು ಇಲ್ಲ ಅದಕ್ಕೆ ನಿನಗೆ ನಾನು ಲೀವ್ ಕೊಡಲ್ಲ, ಹೆಂಗೆ ಹೆಂಗೆ ಮಾಡೋದು ಈಗ? Retrospective we can do it's ಅಂತ ಹೇಳಿದೆ ನಾನು. ಈ ಎವಿಡೆನ್ಸು ಇದೆ ಬುಲೆಟ್ ಅಂತ, ರಿಟ್ರಾಸ್ಪೆಕ್ಟಿವ್ we can. ಆ ಟೈಮಲ್ಲಿ doctor was not able to do it ಅಂತ.
ಹ್ಞೂ ಹ್ಞೂ
ಸರ್ ನನಗೆ ಎರಡು ಥರ ಇದೆ ಸರ್. ಒಬ್ಬರು ನಂಗೆ ತುಂಬ ಲೈಕ್ ಮಾಡ್ತಿದ್ದಾರೆ, ಅಂದರೆ ತುಂಬ ಏನು ಹಠಕ್ಕೆ ಬಿದ್ದು ಮಾಡಿಸ್ತಾನೆ ಪ್ರೊಫೆಷನ್ ಪ್ರಕಾರ ಅಂತ. ಇನ್ನೊಬ್ರು ಯಾಕಪ್ಪ ಅವನು ಬಂದರೆ ಹತ್ತು ಹತ್ತು ಗಂಟೆ ಮಾಡಿಸ್ತಾನೆ P M P M I take ten hours sir.
Ten hours.
ಅಷ್ಟರಿಂದ ಕಮ್ಮಿ ಮಾಡೋಕ್ಕಾಗಲ್ಲ ಸರ್. ಎಲಿಫೆಂಟ್ನ ನೀವು ಕರೆಕ್ಟಾಗಿ ಮಾಡ್ಕೊಂಡು ಮಾಡಬೇಕು ಅಂದರೆ ಸರ್ ಟೆನ್ ಅವರ್ಸ್ ಬೇಕು ಸರ್.
ಸೊ ಎಲಿಫೆಂಟ್ನ ಪಿ ಎಮ್ ಹೆಂಗೆ ಮಾಡ್ತೀರಾ ನೀವು? How do you do that? ಎಲ್ಲಿ ಮಾಡ್ತೀರಾ? ಅಲ್ಲೇ ಅದೇ ಜಾಗದಲ್ಲಿ ಮಾಡ್ತೀರಾ?
ಸ್ಪಾಟಲ್ಲೇ ಮಾಡ್ತೀವಿ ಸರ್.
ಓಕೆ, ಏನು ಮಾಡ್ತೀರಾ? How do you do that?
Sir
ಈಗ ಪಿ ಎಮ್ ಅಂದರೆ ಪೋಸ್ಟ್ ಮಾರ್ಟಮ್ ನಾನು ಹೇಳಿದ್ದು. ಈಗ ನಾವು ಯೂಶ್ವಲಿ ಮನುಷ್ಯರು ಪಿ ಎಮ್ ಮಾಡೋದನ್ನು ನೋಡಿದ್ದೀನಿ, ನೋಡಿದ್ದೀವಿ ಇನ್ the sense ಕೇಳಿದ್ದೀವಿ. ನಾನು ನಮ್ಮ ಟಿ ವಿ ನನ್ನ ಕಲೀಗ್ ಒಂದು ಹಾರ್ಟ್ ಅಟ್ಯಾಕಿಂದ ತೀರ್ಕೊಂಡಾಗ ಅಲ್ಲಿ ಹೋಗಿದ್ದೆ. ಅವ್ರು ನನಗೆ ತೋರಿಸಿದ್ರು. ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ನೋಡಿದ್ರು, ನಾನು ನೋಡಲಿಲ್ಲ. But body was there and we ನಮ್ಗೆ ಗೊತ್ತಾಯಿತು. ಸಿನಿಮಾಗಳಲ್ಲೂ ಸ್ವಲ್ಪ ನೋಡಿದ್ದೀವಿ ಪಿ ಎಮ್ ಅಂದರೆ ಏನು ಅಂತೇಳಿ. ಬಟ್ ಈ ಪ್ರಾಣಿಗಳು ಎಸ್ಪೆಷಲಿ ಆನೆ ಅಂತ ಒಂದು ದೊಡ್ಡ ಪ್ರಾಣಿನ ಪಿ ಎಮ್ ಮಾಡೋದು ಹೆಂಗಿರುತ್ತೆ? Can you you know brief ಅಲ್ಲ, ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ.
brief ಅಂದರೆ we will ಲೀಡರ್ ಆಗಿಲ್ಲ ಸರ್. ಸರ್ ನಾವು ಯೂಶಲಿ ವೆರಿ ಅಮೆಚೂರಾಗಿ ಮಾಡ್ತಿದ್ವಿ ಇನಿಷಿಯಲಿ, ಈ ಕೊಡ್ಲಿ ಗಿಡ್ಲಿ ಎಲ್ಲ.
Okay okay
Sir that's why it it is taking long time. ನಾನು ರೆಕಮೆಂಡ್ ಮಾಡಿದೆ ಇದು ಒಂದು ಎಕ್ವಿಪ್ಮೆಂಟ್ ಕಾಲ್ ಸ್ಟೆಲ್ತ್ ಬರ್ತದೆ ಆ್ಯಕ್ಚುಲಿ, ಮರ ಕಟ್ ಕಟ್ ಮಾಡ್ತಲ್ಲ ಸರ್, ಆ ದರ್ಗಸ್ತರ ಐತಲ್ಲ, ಆ ಥರ ಮಾಡಿದ್ರೆ ಬೇಗ ಆಗತ್ತೆ.
ಹಾಂ ಹಾಂ ಕ ಗರ್ಗಸ
ಬಟ್ ನಾವು ಅವಾಗ ten fifteen years back we are using ಮಚ್ಚು ಕೊಡ್ಲಿಲ್ಲಿ ಮಾಡ್ತಿದ್ವಿ ಸರ್. ಹಂಗಾಗಿ ಟೆನ್ ಇಯರ್ಸ್ ಟೆನ್ ಕರ್ಕೊಂಬರ್ತಾರೆ ಇವರು.
ಅಲ್ಲ, ಯಾರು ಹೊಡಿಯೋದು ಅದನ್ನೆಲ್ಲ?
ಅವ್ರು ಸ್ವಲ್ಪ ಎಣ್ಣೆ ಹೊಡಿಸ್ತಾರೆ, ಯಾಕಂದರೆ ಸಿಕ್ಕಾಬಟ್ಟೆ ವಾಸನೆ ಬರುತ್ತಲ್ಲ, ನಾವು some we are used to it sir, student ಲೈಫಿಂದ we ಯೂಸ್ ಟು.
ಕರ್ಕೊಂಬರ್ತಿದ್ರಿ ವಾಸ್. ಹೌದಾ?
ಅಂದರೆ ನಮ್ಗೆ ಏನಾಯ್ತಂದರೆ ಕಾಲೇಜಲ್ಲಿ ಫಸ್ಟ್ ದಿನನೇ ನಾವು ಕೊಟ್ಟು ಅನಾಟಮಿ ಡಿಪಾರ್ಟ್ಮೆಂಟು. ಅನಾಟಮಿ ಅಂದ್ರೆ ಅಲ್ಲಿ ಇದೆ ಪೋಸ್ಟ್ ಮಾರ್ಟಮ್ ಅಂದರೆ, ಬಟ್ ಎಲ್ಲ ಆರ್ಗನ್ ಕೊಯ್ಬೇಕು ನಾವು. ಸೊ ಆ ಸ್ಮೆಲ್ ನಮ್ಗೆ ಯೂಸ್ ಆಗ್ಬಿಡುತ್ತೆ ನಮಗೆ ಅದು, we are used to it.
ಹ್ಞೂ ಹ್ಞೂ ಹ್ಞೂ
Over period of time ನಿಮ್ಮದು ಲಿಟರ್ಲಿ ಸರ್ ನೀವು ಹೇಳಬೇಕು ಅಂದರೆ ಅದು ಮೂಗೊಳಗ ಒಂಥರ you feel that irritation ಥರ ಆಗುತ್ತೆ, ಅಂದ್ರೆ ವಾಸನೆ. ನೀವು ಪಿ ಎಮ್ ಮಾಡಿ ಬಂದು ಎಂಟೈರ್ ದಿನ ಅದು ಬಿ ಇನ್ your nostril ಅದು. But over a period of time you get used to it. ಊಟ ಮಾಡೋಕ್ಕಾಗಲ್ಲ ಆವತ್ತು, but you get used to that thing
ಹ್ಞೂ ಈಗ ಫಾರ್ ಎಕ್ಸಾಂಪಲ್ ಅದು ಹೆಂಗೆ ಅಂದರೆ, ನಾನು ಶುಗರ್ ಫ್ಯಾಕ್ಟ್ರಿ ಕಾಲನಿಲಿ ಬೆಳೆದಿದ್ದು, ಶುಗರ್ ಫ್ಯಾಕ್ಟ್ರಿ ವಾಸನೆ ಇರೋದು ನಮ್ಮ ಕಾಲನಿನಲ್ಲಿ, ನಮಗೇನು ಅನಿಸ್ತಾ ಇರಲಿಲ್ಲ.
because your cells ಅಲ್ಲ ಸರ್, mucus get used to it.
ಯಾ ಯಾ ಯಾರೋ ಹೊರಗಡೆ ಬಂದ್ರೆ ಏನು ವಾಸನೆ ಇದೆಯಲ್ಲ ಇದು, ಅದು ಆ್ಯಕ್ಚುಲಿ ಮೀನು <laughs> ಎಕ್ಸಾಕ್ಟ್ಲಿ
ಈಗ ಮಂಗಳೂರು ಹೋಗಿ ಸರ್ ಮೀನು ಏನೋ ಅನ್ಸಲ್ಲ ಅವರಿಗೆ, ಹೊರಗೆ ಬಂದವರಿಗೆ ಸ್ಮೆಲ್ ಅನ್ಸುತ್ತೆ. ಏನಾಗುತ್ತೆ ನಿಮ್ಮ ಸಿಸ್ಟಮ್ ಇಲ್ಲ adapt to it.
adapt that. Okay
ನಾವು ಮಾಡಿ ಮಾಡಿ ಏನಾಗ್ಬಿಡ್ತು ಅಂದರೆ ಎಂತೆಂಥ ಕೊಳ್ದಿಲ್ ಮಾಡಿದ್ದೀವಿ ಅಂದರೆ ಸರ್ ನಾವು like we are got used to it. ನಾವು ಫಸ್ಟು ಸ್ಮೆಲ್ಲೆಲ್ಲ ಮನೆಗೆ ಬಂದಾಗ ಫಸ್ಟು ಸ್ನಾನ ಮಾಡ್ಕೊಂಡು ಮನೆಗೆ ಎಂಟರ್ ಆಗುವಂಥ ಅಷ್ಟು ಸ್ಮೆಲ್ ಆಗ್ಬಿಡುತ್ತೆ, ಬಾಡಿ ಎಲ್ಲ ಸ್ಮೆಲ್ ಆಗುತ್ತೆ ಅದು.
ಓಕೆ ಓಕೆ ಹ್ಞೂ ಹಾಂ, you are telling about that.
ಸೊ ಹಾಂ we the proper protocol sir.
ಹ್ಞೂ
First we open up the abdomen, open ಮಾಡಿ then ಯಾವ ಬೇಕು ನಮ್ಗೆ ಇಂಪಾರ್ಟೆಂಟ್ ಆರ್ಗನ್ಸ್ ಎಲ್ಲ ಸರ್ ಇಲ್ಲಿಂದ ಕಟ್ ಮಾಡ್ತೀವಿ ಸರ್. ಇಲ್ಲಿ actually I take elephant head last, ಯಾಕಂದರೆ ಲಾಂಗ್ ಟೈಮು ಇಲ್ಲ ಜನ ಕಮ್ಮಿ ಇದ್ರೆ ಏನು ಮಾಡ್ತೀವಿ ಅಂದರೆ ಹೆಡ್ನ ಅಲ್ಲಿ ರಿಮೂವ್ the ಡಿಕ್ಯಾಪ್ ಮಾಡ್ಕೊಂಬಿಟ್ಟು one team will be doing removing of the brain only. ಎರಡು ಥರ ಮಾಡ್ತೀನಿ ಸರ್. ಜನ ಇದ್ದರೆ ಇದು ಹೋಗ್ತೀವಿ, ಇಲ್ಲ ಅಲ್ಲ ಅಲ್ಲಿ ಸಿಗಲ್ಲ ಸರ್, ಜನ ಸಿಗಲ್ಲ ನಿಮ್ಗೆ ಅಷ್ಟೊಂದು ಕಾಡಲ್ಲಿ
ಯಾಕೆ ಜನ ಇದ್ರೆ ಆ ಥರ ಜನ ಇಲ್ಲ ಅಂದ್ರೆ ಜನ ಅಂದ್ರೆ ಮಾಡೋ ಅಂಥವ್ರು ಹೇಳ್ತಾರದ?
ಮಾಡೋವಂಥವ್ರು. ಹ್ಞೂ ನಾ ಇಲ್ಲ, ಫಸ್ಟು ಅಲ್ಲಿ ರಿಮೂವ್ the head.
ಓಕೆ ಓಕೆ, ನಾನು ಜನ ಅಂದ್ರೆ ನೋಡ್ತಾರೆ ಅಂದ್ಕೊಂಡೆ. ಇಲ್ಲ. ಹ್ಞೂ
ನನಗೆ ಬ್ರೈನ್ ಬೇಕೇ ಬೇಕು, ನಾನು ಅಲ್ಲಿ ಓಪನ್ the brain ಅಂತ ಕಟ್ ಕಟ್ ಮಾಡಿಸ್ಬಿಟ್ಟು ಒನ್ ಟೀಮಿಗೆ ಹೇಳ್ತೀನಿ ಅದನ್ನು I want the brain cut ಮಾಡ್ತಾ ಹೋಗಿ ಅಂತ.
ಹ್ಞೂ
ಸೊ ಇನ್ನೊಬ್ಬರು ಇಲ್ಲಿಂದ ಕಟ್ ಮಾಡಿ sir, we open up the abdomen, entire thoracic cavity ಅಂತ ಹೇಳ್ತೀವಿ ಮೇಲ್ಗಡೆ, ಅಲ್ಲಿ ಲಂಗ್ ಪೀಸ್ ಸಿಗುತ್ತೆ ನಿಮಗೆ, ಟ್ರೇಕಿಯಾ ಲಂಗ್ ಪೀಸ್ ಸಿಗುತ್ತೆ. Then ಅದಕ್ಕೆ ಡಯಾಫ್ರಾಮ್ ಇರಲ್ಲ, ಅದಕ್ಕೆ ನಮಗೆ ಅದಕ್ಕೆ ಡಯಾಫ್ರಾಮ್ ಇಲ್ಲ ಅದಕ್ಕೆ. Then ಈ ತೊರಾಸಿಕ್ ಕ್ಯಾವಿಟಿ ಮೇಲ್ಗಡೆ ಇದೆಯಲ್ಲ ಸರ್, ಈ ಭಾಗ ಮತ್ತು ಈ ಭಾಗ ಒಂದು ಪದರ ಇದೆ, ಕೆಳಗಿನ ಭಾಗಕ್ಕೆ ಒಂದು ಪದರ ಬರುತ್ತೆ, ಡಯಾಫ್ರಾಮ್ ಅಂತ ಹೇಳ್ತೀವಿ.
diaphragm ಅಂದರೆ ಶ್ವಾಸಕೋಶ ಮತ್ತು ಹೊಟ್ಟೆ ಮಧ್ಯೆ. ಹಾಂ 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 ಹಾಂ
ಅದು ಎಲಿಫೆಂಟ್ ಇರಲ್ಲ. ಆ ಕಾರಣಕ್ಕೋಸ್ಕರ elephant should not fall like this. Dog position ಬಂತು ಅಂದರೆ ಸತ್ತೋಗ್ಬಿಡುತ್ತೆ ಜಾಸ್ತಿ ಲಾಸ್ಟ್ ಟೈಮು. ಈಗ entire content of the abdomen ಇದೆಯಲ್ಲ ಸರ್, ಹೊಟ್ಟೆ ಭಾಗದ್ದು content will fall on the thoracic cavity.
ಓ ಹೋ ಹೋ
ಅದಕ್ಕೆ ನಾವು ಕ್ಯಾಪ್ಚರ್ ಮಾಡ್ಬೇಕಾದ್ರೆ ಏನಾದ್ರು ಆನೆ ಹಿಂಗೆ ಬಿತ್ತು ಅಂದರೆ immediately will make it lateral.
ಓ ಹೋ ಹೌದಾ?
ಅದನ್ನು we call dog sitting posture ಅಂತ ಹೇಳ್ತೀವಿ. ನಾಯಿ ಹಿಂಗೆ ಇರ್ತಲ್ಲ ಸರ್, ಎಂಟ imagine entire content of the stomach, ಅದು ಸ್ಟಮಕ್ ಕ್ಯಾವಿಟಿ, ಅಬ್ಡಮಲ್ ಕ್ಯಾವಿಟಿ, ಅದು ಫುಲ್ ಭಾರ will come on the lungs, it will die.
ಹಾಂ
ಸತ್ಯ ಸುಮಾರು ಆನೆಗಳ ಥರ.
ಓಕೆ ಓಕೆ
ನನ್ನ ಇದರಲ್ಲಾಗಿಲ್ಲ, ಬಟ್ ನಾನು ನೋಡಿದ್ದೀನಿ ಆ್ಯಕ್ಚುಲಿ. ಅದನ್ನು ಹೋಗ್ಬಿಟ್ಟು ಈ ಮರ ಇದೆಯಲ್ಲ ಸರ್, ಮರದ ಸಿಕ್ಕಾಕೊಂಡ್ಬಿಡ್ತಂತೆ, ಅನಸ್ತೆ ಕೊಟ್ಟರು ಅದು ಆನೆ ಬರೋಷ್ಟರಲ್ಲಿ ಸತ್ತೋಗಿದೆ ಆ್ಯಕ್ಚುಲಿ. ಸೊ ಅದೊಂದು ನೋಡ್ಕೊಬೇಕು ಸರ್. ಫಸ್ಟು ಇದು ತೊರಾಸಿಕ್ ಕ್ಯಾವಿಟಿ ಮಾಡಿಕೊಂಡು ಅಂದರೆ ಮೇಲ್ಗಡೆ ಎದೆ ಭಾಗನ ತೆಗೆದ್ಬಿಟ್ಟು ನಮಗೆ ಬೇಕಾದ ಲಂಗ್ಸು, ಇಲ್ಲಿ ನಾಳ ಇದೆಯಲ್ಲ ಸರ್, ಅದು ನಾಳ, ಶ್ವಾಸನಾಳ ತೆಗ್ತೀವಿ. ನೆಕ್ಸ್ಟು ಇಂಪಾರ್ಟೆಂಟ್ ಬಂದ್ಬಿಟ್ಟು ಇಲ್ಲಿ ಅಬ್ಡಮಲ್ ಪಾಯ್ಸನಿಂಗ್ ಆದರೆ ನಮಗೆ ಲಿವರು, ಕಿಡ್ನಿ, ಸ್ಪ್ಲೀನು, ಆಮೇಲೆ ಇಂಟೆಸ್ಟೈನು, ಸ್ಟಮಕ್ಕು ಎಲ್ಲ ತೊಗೊತೀವಿ, ಅಪ್ ಟು ರೆಕ್ಟಮ್ಮು.
ಹ್ಞೂ
ಸೊ ಆಮೇಲೆ We will open the brain and take the brain sample. Vital organs away sir ನಿಮಗೆ ಮೇಕ ಬೇಕಾಗಿದ್ದು. ನೀವೇನೇ ಪಾಯ್ಸನಿಂಗ್ ಮಾಡಿದ್ರು it has to go through the liver only, kidney only. ಅದರಲ್ಲಿ ನಿಮ್ಮ ಕೆಮಿಕಲ್ಲೆಲ್ಲ ಹೊರಗೆ ಹಾಕೋದು ಅದು ಅವೆರಡೇ, ಒಂದು ಲಿವರು, ಒಂದು ಕಿಡ್ನಿ. ಇಂಟೆಸ್ಟೈನಲ್ಲಿ ಇರುತ್ತೆ, ಟೊಮ ಸ್ಟಮಕ್ಕು ಇಂಟೆಸ್ಟೈನಲ್ಲಿ ನಿಮಗೆ ತಿಂದಿದ್ರೆ ಇರುತ್ತೆ. ಸೊ this ಆಮೇಲೆ ಮುಳುಗೋಗಿದ್ರೆ ಅಲ್ಲಿ ಇದರಲ್ಲಿ ಶ್ವಾಸಕೋಶದಲ್ಲಿ you'll get water, drowning ಆಗಿದ್ದರೆ ನೀರು ತುಂಬಿಕೊಂಡಿರುತ್ತೆ. ಸೊ this a few ಇದು ಸರ್ ಆರ್ಗನ್ಸ್ we can concentrate. Heart, ಅದನ್ನು ಹಾರ್ಟ್ ಅಟ್ಯಾಕ್ ಆಗಿದೆಯಾ ಅಥವಾ ಏನಾರ ಬೇರೆ ಪ್ರಾಬ್ಲಮ್ ಆಗಿದೆಯಾ?
ಹಾರ್ಟ್ ಅಟ್ಯಾಕು ಆಗುತ್ತಾ ಪ್ರಾಣಿಗಳಿಗೆಲ್ಲ? ಹ್ಞೂ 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 ಹ್ಞೂ.
ಹಾಂ ಸರ್, ಆಗುತ್ತೆ. ಶಾಕಲ್ಲಿ ಆದಾಗ ಆಗುತ್ತೆ, ಎಲೆಕ್ಟ್ರಿಕ್ ಶಾಕಲ್ಲಿ ಆಗುತ್ತೆ. ಸೊ ಬ್ರೈನ್ ಓಪನ್ ಮಾಡಿಸ್ತೀವಿ. ಆಮೇಲೆ ಶಾಕ್ ಹೊಡೆದಾಗ ಇಲ್ಲಿ ಬಿ ಪರ್ಟಿಕ್ಯುಲರ್ ಈ ಎದೆ ಭಾಗದಲ್ಲಿ ಇಲ್ಲಿ ಬಿ ಪಿನ್ ಪಾಯಿಂಟ್ ಥರ ಇರುತ್ತೆ, ಹೆಮರೇಜ್ ಇರುತ್ತೆ ಆ್ಯಕ್ಚುಲಿ. ಸೊ ಅದನ್ನೆಲ್ಲ ಸ್ಟಡಿ ಮಾಡಿ, it's a science by itself, pathology ಇದೆಲ್ಲ sir. I discuss with my colleagues, ನಾನು ಒಬ್ಬನೇ ಮಾಡ್ತೀನಿ ಅಂತಲ್ಲ, I discuss with my colleague. Initially ತುಂಬ ಮಾಡ್ತಿದ್ದೆ ನಾನು. ಪೆಥಾಲಜಿಸ್ಟ್ ಸರ್ ನನ್ನ ಕ್ಲಾಸ್ಮೇಟ್ಸು, ಹಿಂಗಿದೆ ಕಣೋ, ಏನು what what could be the reason, ನಾವು ಸ್ಟಡಿ ಮಾಡ್ತೀವಿ. ಈಗಂತೂ ಸರ್ ಈಸಿ ಸರ್, ಈಗೆಲ್ಲ if you give the symptoms A I ಕೊಟ್ಬಿಟ್ರೆ it will give entire thing. ಇನ್ನು ನಮ್ಮ ಕಾಲದಷ್ಟು ಏನು ಕಷ್ಟ ಇಲ್ಲ ಸರ್. ಈಗ ನೀವು ಫೋಟೋ ಸಾಕು ನೀವು, it will give entire diagnosis of that thing. ಈಗ things have become very easy ನನ್ನ ಪ್ರಕಾರ. ನಾನು ಇತ್ತೀಚೆಗೆ ತುಂಬ ಯೂಸ್ ಮಾಡ್ತೀನಿ ಎ ಐನ, ಪರ್ಪ್ಲೆಕ್ಸಿಟಿ ಪ್ರೋ ಯೂಸ್ ಮಾಡ್ತೀನಿ. ನಮ್ಗೆ ಆ ಸೌಲಭ್ಯ ಆವಾಗಿರಲಿಲ್ಲ, ಫಿಫ್ಟೀನ್ ಇಯರ್ಸ್ ಬ್ಯಾಕ್ ಇರಲಿಲ್ಲ. ಈಗ ಈಸಿ.
ಈಗ ನೀವು ಮನುಷ್ಯರ ದೇಹದ ಬಗ್ಗೆ ಭಾಳಷ್ಟು ಜನರಿಗೆ ಗೊತ್ತಿದೆ, because ನಾವು ಮನುಷ್ಯರು ಮನುಷ್ಯರ ದೇಹನ ಸ್ಟಡಿ ಮಾಡಿರ್ತೀವಿ, ಪ್ರೈಮರಿ ಲೆವೆಲಲ್ಲಿ ಸ್ಟಡಿ ಮಾಡಿರ್ತೀವಿ. ಪ್ರಾಣಿಗಳ ದೇಹದ ಬಗ್ಗೆ ನಮಗೆ ಗೊತ್ತಿರಲ್ಲ. ಸೊ ನೀವು ಏನೋ ನೀವು ಪ್ರಾ ಎಲ್ಲ ಪ್ರಾಣಿಗಳ ದೇಹವನ್ನು ನೀವು ಪೋಸ್ಟ್ ಮಾರ್ಟಮ್ ಮಾಡಿದಿರ ಅಂತ ಅನ್ಕೋತೀನಿ, ಅಥವಾ most of the ಪ್ರಾಣೀಸ್.
ಮೋಸ್ಟ್ ಆಫ್ the ಫೀಲ್ಡಲ್ಲೆಲ್ಲ ಮಾಡಿದ್ದೀನಿ ಸರ್,
ಓಕೆ, ಯಾವ್ದಾವ್ದು ಪ್ರಾ ಪ್ರಾಣಿಗಳನ್ನ ಮಾಡಿದ್ರಿ ನೀವು?
ಝೂದಲ್ಲೆಲ್ಲ ಪ್ರಾಣಿ ಮಾಡಿದ್ದೀನಿ ಸರ್. ನಮ್ಮ ಮೈಸೂರು ಝೂಲೆಲ್ಲ ನನಗೆ ಹೆಲ್ಪ್ ಆಗಿದೆ ಮೈಸೂರು ಝೂ ಸರ್. ಇವತ್ತು ನಾನು ಏನೇ ಆಗಿದ್ರು ಮೈಸೂರು ಝೂ ಅಲ್ಲಿ, ಮೈಸೂರು ಝೂ ಅಲ್ಲಿ ಅವಾಗಿನ ಹೊಸದು ಸರ್ ನಮಗೆ.
ಓಕೆ.
ಎರಡು ಸಾವಿರದ ಒಂಬತ್ತರಲ್ಲಿ ಬಂದಿದ್ದು ನಾನು ಆ್ಯಕ್ಚುಲಿ. ನಾನು ನನ್ನ ಕೊಲೀಗ್ ಧರ್ಮವೀರ್ ಶೆಟ್ಟಿ ಅಂತ. ಏನೇ ಸತ್ರು, ಸಣ್ಣ ಸತ್ರು ಇಷ್ಟು ಓಪನ್ ಸರ್, ನಾವು ಕುತೂಹಲ ನಮಗೆ ನೋಡಬೇಕಲ್ಲ ಅಂತ. ಸಿಗಲ್ಲ, ಎಲ್ಲವೂ ಚಾನ್ಸ್ ಸಿಗಲ್ಲ. ಮೈಸೂರು ಇರುವಂಥ ಎಲ್ಲ ಸ್ಪೀಷೀಸ್ ಸತ್ತಾಗಲೂ ಮಾಡಿದ್ದೀವಿ ಸರ್, ಡೀಟೇಲಾಗಿ ಮಾಡಿದ್ದೀವಿ ನಾವು ಅವಾಗ ಆ ಟೈಮಲ್ಲಿ. ಅದಕ್ಕೆ ನಮಗೆ we can tell with authority. ಆಮೇಲೆ ಫ್ರೀ ರೇಂಜಿಂಗಲ್ಲಿ ಎಲಿಫೆಂಟ್ ಇರ್ಬೋದು, ಟೈಗರ್ ಇರ್ಬೋದು, ಲೆಪರ್ಡ್ ಇರ್ಬೋದು, ಸ್ಲಾತ್ ಇರ್ಬೋದು, ಆಮೇಲೆ ಕಾಟಿ ಅಂತಿರಲ್ಲ, ಕಾಡು ಕಾಡೆಮ್ಮೆ ಅಂತೀರ ಅದಿರ್ಬೋದು, ಜಿಂಕೆ ಇರ್ಬೋದು, ಕಡವೆ ಇರ್ಬೋದು. ಯಾವ ಸಾಹಿತ್ಯ ನಾನು ಬಿಡ್ತಾ ಇರಲಿಲ್ಲ ಸರ್ ಆ್ಯಕ್ಚುಲಿ. ಎಷ್ಟೇ ಕೊಳ್ತೋಗಿಲ್ಲ ಹೋಗ್ತಿದ್ದೆ ನಾನು ಆ್ಯಕ್ಚುಲಿ ಕಲೀಲಿಕ್ಕೆ ಅಂತ. ಸೊ ಪ್ರಾಬ್ಲಿ ಆ ಒಂದು experience ನಾನು I can tell with authority ಇದೆಲ್ಲ ಇದು ಅಂತ. Initial foundation was good for us. ನಮಗೆ ನಮಗೆ ಸಿಕ್ಕಂಥ ಆಫೀಸರ್ಸು ಚೆನ್ನಾಗಿದ್ರು, ಅಂದರೆ ಅದೆಷ್ಟು ಎಂಕರೇಜ್ ಮಾಡಿ ಮಾಡಿ ಅಂತ. ಅವು ಎಲ್ಲ ಸ್ಪೀಷೀಸ್ ಆಫ್ ಮೈಸೂರು ಝೂ ಅಲ್ಲಿ ಎಕ್ಸಾಟಿಕ್ ಸ್ಪೀಷೀಸ್ ಹೊರಗೆ ಬರ್ತಾರಲ್ಲ ಸರ್, ವಲ್ಲಬೀಸ್ ಇರ್ಬೋದು, ಕಪಿಯನ್ ಮಂಕಿ ಇರ್ಬೋದು, ಅನಕೊಂಡ ಇರ್ಬೋದು. ಅನಕೊಂಡ ತಂದಿದ್ವಿ ನಾವು ಆ್ಯಕ್ಚುಲಿ ಕೊಲಂಬೋ ಝೂವಿಂದ. ಎಲ್ಲದೂ ನಾವು we should take time and do methodically ಎಲ್ಲ ಮಾಡಿ ಫೋಟೋ ಮಾಡಿ. ಆ ಕಾಲಕ್ಕೆ ವಿ ಟು ಈಗೇನು ಎಲ್ಲ ಎಲ್ಲರೂ we should put on social media ಅಂತಾರಲ್ಲ, ಫೇಸ್ಬುಕ್ಕು, ಟ್ವಿಟರ್ ಅಂತ ಇತ್ತು ಅವಾಗ. ವಿಸ್ ಟು ಪೋಸ್ಟ್ ಆ ಟೈಮಲ್ಲಿ. ಆ ಟೈಮಲ್ಲಿ then ಅದರ ರಿಸ್ಟ್ರಿಕ್ಷನ್ಸ್ ಆಗಿ ಆ್ಯಕ್ಚುಲಿ. ಬಟ್ ಈಗ ಅದನ್ನೇ there encouraging, ಹಾಕಿ ಜನಕ್ಕೆ ಗೊತ್ತಾಗಲಿ ಅಂತ. ಸೊ ನಂದು ಆಲ್ಮೋಸ್ಟ್ ಒನ್ ಟೆರಾಬೈಟ್ ಇದೆ ಸರ್ ನಂದೆಲ್ಲ ವೀಡಿಯೋಸು ಮತ್ತು ಎಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ.
ಹೌದಾ?
I used to document everything ಆ ಟೈಮಲ್ಲಿ. ಒಂದು ನನ್ನ ಕಲೀಲಿಕ್ಕೆ ತಪ್ಪಾದ್ರೆ ಗೊತ್ತಾಗಲಿ ಅಂತ. ಆಮೇಲೆ ನನಗೊಬ್ಬರು ಮೆಂಟರ್ this actually told, if you are if you are done document it, if you not documented you not done it ಅಂತ. ಈ ವೆಸ್ಟರ್ನ್ ಕಂಟ್ರೀಸಲ್ಲಿ ನೀವು ಹೋದರೆ ನೀವು ನೀವು ಮಾಡಿರ್ಬೋದು, ನೀವು ಡಾಕ್ಯುಮೆಂಟ್ ಮಾಡಿಲ್ಲ ಅಂದರೆ ನೀವು ಮಾಡಿಲ್ಲ ಅಂತ ಅರ್ಥ ಅಲ್ಲಿಗೆ. If you have done it document it ಅನ್ನೋರು. ಸೊ ಹಂಗಾಗಿ ಇವತ್ತೇನಾರು ನಾನು ಹೇಳಬೇಕು ಅಂದರೆ I have a document for it, I can show it. That is way I will learn it sir.
ಈ ಪ್ರಾಣಿಗಳ ದೇಹಗಳನ್ನ ನೋಡಿದಾಗ ಅಂದರೆ ನಿಮಗೆ ಶಾಕ್ ಆಗಿರೋದು, ಆಶ್ಚರ್ಯ ಆಗಿರೋದು?
ಆನೆ sir, eleph elephant brain first time ನೋಡಿದಾಗ ಅಯ್ಯೋ ಲೈಕ್ ಅದು ಎಂಟ್ರಾಗೋದು ತುಂಬ ಕಷ್ಟ ಸರ್. Because of air ಇರೋದಲ್ಲ ಸರ್, ಸೈನಸ್ ಅಂತ ಹೇಳ್ತೀವಿ ನಾವು, ಅದು ಬೇಗ ಕಟ್ ಮಾಡೋಕ್ಕಾಗಲ್ಲ ಸರ್.
ಹ್ಞೂ
ನಾವು ಮಚ್ಚು ಇದರಲ್ಲಿ ಮೆಲ್ಲಗೆ ಟಕ ಟಕ ಅಂತ ಹೋಗಬೇಕು. That was one elephant ಓಪನ್ ಮಾಡೋದಿಲ್ಲ ಸರ್.
ಅಂದರೆ ಬ್ರೈನ್ ಓಪನ್ ಮಾಡೋದಾ?
ಅದಕ್ಕೆ majority of the people don't want to open the brain of elephant. ನಾನು I insist, ನಾನು ಹೋದಾಗಂತೂ ಇನ್ಸಿಸ್ಟ್ ಮಾಡ್ತೀನಿ, ನನಗೆ I want to see the brain of, especially sir electrician ಕೇಸಲ್ಲಿ ನನಗೆ ಬ್ರೈನ್ ಓಪನ್ ಮಾಡಲೇಬೇಕು.
ಅಂದರೆ ಶಾಕ್.
ಎಲೆಕ್ಟ್ರಿಷನ್ ಆಗತ್ತಲ್ಲ ಸರ್, ಕರೆಂಟ್ ಹೊಡೆದು ಶಾಕ್ ಆದ ಅಲ್ಲಿ you get a typical pathognomonic lesions ಇರುತ್ತೆ, ಆಮೇಲೆ ಹಾರ್ಟ್ ಇರುತ್ತೆ.
ಹಾಂ ಹ್ಞೂ ಹ್ಞೂ
ನನಗೆ I I have this ಹೆಂಗೆ ಅಂದರೆ ಒಂದು ಕುತೂಹಲ ಹೆಂಗಿರುತ್ತೆ, ಇಷ್ಟು ದೊಡ್ಡ ಆನೆಗೆ ಎಷ್ಟು ಬ್ರೈನ್, ಅದೊಂದು ಕುತೂಹಲ ಇದೆ. ಅದು ತುಂಬ ಕಷ್ಟ to you should get deep into it. Probably ಈಗ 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 ಬಂದಿರೋ ಎಕ್ವಿಪ್ಮೆಂಟ್ಸಲ್ಲಿ ಈಸಿ ಇದೆ. ನಮ್ಮ ಕಾಲದಲ್ಲಿ ನಾವು ಓಪನ್ ಮಾಡೋ ಟೈಮಲ್ಲಿ ಮಚ್ಚು ಕೊಡ್ಲಿ ಎಡೆ, ಆ ಮಚ್ಚು ಕೊಡ್ಲಿ ಎರಡಲ್ಲೇ ಮ್ಯಾಕ್ಸಿಮಮ್ ಗರಗಸ, ಈ ಮೂರಲ್ಲೇ ಮಾಡ್ಬೇಕು ಸರ್ ನಾವು.
ಈ ಹೊಡೆಯೋರ್ಗೂ ಎಷ್ಟು ಕಷ್ಟ ಅಲ್ವಾ? That's
ಯೋಸಿ ಅದಕ್ಕೆ they they drink. ಅವರು ನೀವು ನೀವು ಅವ್ರಿಗೆ ಕುಡಿ ಕುಡಿಸ್ದಲ್ಲೇ ನೀವು ಕೆಲಸ ಮಾಡೋಕ್ಕಾಗಲ್ಲ ಸರ್. ಒಂದು ಸ್ಮೆಲ್ಲು, ಹೆವಿ ಹೆವಿ ಸ್ಮೆಲ್ಲು, ಆಮೇಲೆ ಆ ಹಾರ್ಡ್ ಲೆಬೋರಿಯಸ್ ವರ್ಕ್, ಆಮೇಲೆ ಸಖತ್ ಟೈಟ್ ಆಗಿಬಿಡ್ತು sir.
ಹ್ಞೂ ಹ್ಞೂ
We call rigor mortis ಅಂತ ಪಾಸ್ ಆಗಿಲ್ಲ ಅಂದರೆ ತುಂಬ ಸ್ಟಿಫ್ ಇತ್ತು ಅಂದರೆ ತುಂಬ ಕಷ್ಟ ಆಗುತ್ತೆ.
ಏನು
ರೈಗರ್ ಮಾರ್ಟಿಸ್ ಅಂದರೆ ಪ್ರಾಣಿ ಸತ್ತ ಮೇಲೆ ಸ್ಟಿಫನ್ ಆಗ್ತಾ ಹೋಗುತ್ತೆ, ಸ್ಟಿಫನ್ ಆಗ್ಬಿಟ್ಟು ಆಮೇಲೆ ಮತ್ತೆ ರಿಲ್ಯಾಕ್ಸ್ ಆಗುತ್ತೆ.
ಸ್ಟಿಫನ್ ಆಗ್ತಾ ಹೋಗುತ್ತಾ? ಹಾಂ, Okay okay.
Setting of rigor mortis and passing of rigor mortis ಅಂತ ಹೇಳ್ತೀವಿ. ಸ್ಟಿಫನ್ ಆಗೋ ಟೈಮಲ್ಲಿ ತುಂಬ ನೀವು ಇಟ್ಕೊಂಡ್ಬಿಟ್ರೆ ಬಿಡ್ಸೋಕ್ಕಾಗಲ್ಲ ಅದನ್ನ. ಹ್ಯೂಮನ್ಸಲ್ಲಿ ಹೇಳ್ತದೆ ನಾನು, ಅನಿಮಲ್ಸಲ್ಲೂ ಅಷ್ಟೇ ತುಂಬ ಸ್ಟಿಫ್ ಆಗಿಬಿಟ್ರೆ ಕಷ್ಟ ಅಂದರೆ ಅದನ್ನು ಮಾಡೋಕ್ಕೆ ಅಂತ.
ಹ್ಞೂ ಹ್ಞೂ
ಹಾಗಾಗಿ we took we take time. So ಹಾಗಾಗಿ ನಮ್ಮ ಕಡೆ ಅದೇ ಇವತ್ತು ನಾನು if I speak to my ground staff ಅಲ್ಲ, ಇಲ್ಲ ಸರ್ ಆ ಟೈಮು ಬೈಕೊಂಡಿದ್ವಿ ಬಟ್ ಇವತ್ತು ಅರ್ಥ ಆಗುತ್ತೆ ನಮ್ಗೆ, ತುಂಬ ಚೆನ್ನಾಗಿ ಹೇಳ್ಕೊಟ್ರಿ ನೀವು ಅಂತ. ಯಾಕೆ ಬೇರೆ ಡಾಕ್ಟ್ರ್ ನಾವು ಹೇಳ್ತೀವಿ ಇದನ್ನು ಓಪನ್ ಮಾಡಿ ಇದಂಗೆ ಅಂತ ನಮಗೂ ಅಂದರೆ I should train them sir. ನಂಗೆ ಗೊತ್ತಾಗಿದ್ದು ನಾನು ಇರಲ್ಲ ಲಾಂಗ್ ಟೈಮ್ ಇರಲ್ಲ, ಯಾಕಂದ್ರೆ we are always transfer job ಅಥವಾ ಡೆಪ್ಯುಟೇಷನ್ ಜಾಬ್ ಅಂತ. ಇವತ್ತು ಅಲ್ಲಿನ ಆರ್ ಎಫ್ ಎಸ್ ಆಗಲಿ ಅಥವಾ ಡಿ ಆರ್ ಎಫ್ ಎಸ್ ಅಂತಾರೆ, ಇಲ್ಲ ಸರ್ ಇವತ್ತು ನಮ್ಗೆ ಅರ್ಥ ಆಯಿತು, ನೀವು ಅವತ್ತು ಯಾಕೆ ಅಷ್ಟೊಂದು ಟೈಮ್ ತೊಗೊಂಡು ನಮಗೆ ಹೇಳ್ಕೊಟ್ಟು ನಮ್ಮ ಕೈಲೆಲ್ಲ ಮಾಡಿಸಿದ್ರಿ ಅಂತ. So I am happy about that kind of work sir. Professional ಮಾಡಿದ್ರೆ some people definitely not like, but sub definitely some people like you.
ಯಾ ನೀವು ಇನ್ನೊಂದು ಕೇಸ್ ಹೇಳ್ತೀವಿ, ಎರಡು ಅಂತ ಹೇಳಿದ್ರಿ ಈ ಫೋ ಫೋರೆನ್ಸಿಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಇನ್ನೊಂದು ಸರ್, ಇಂಟರ್ ಸ್ಟೇಟಲ್ಲಿ ಏನಾಯಿತು, ಬರೀ ಬೋನ್ಸ್ ಸರ್. ಇದು ನಂಗೆ ತುಂಬ ಇಷ್ಟ ಆಗಿದ್ದ ಕೇಸು ಅಂದರೆ ಒಂದು ಹೀಪ್ ಆಫ್ ಬೌ ಬೋನ್ಸು. ನಾನು ಅವಾಗ ಪಿ ಎಚ್ ಡಿ ಎಕ್ಸಾಮ್ ಮುಗಿಸು ಬರ್ತಾ ಇದ್ದೆ, ಇದೇ ನಿಂಗ ಸರ್ ಫೋನ್ ಮಾಡಿದ್ರು, ಎಲ್ಲಿದೆಯೋ ಅಂದರು, ಸರ್ ಬರ್ತಾ ಇದೆ ಅಂದರು. ಅವರು ಜಿಂಕೆ ಅದು ಅಂತ ಸುಳ್ಳು ಹೇಳ್ತಿದ್ದಾರೆ.
ಎಲ್ಲಿ ಎಲ್ಲಿ ಎಲ್ಲಿದು ನೀವು?
Punjur Punjur sir, border of Tamil Nadu and Karnataka.
ಹಾಂ ಹಾಂ ಓಕೆ.
ಸೊ ಅದು ಫಸ್ಟ್ ನನ್ನ ವೈಫಿಗೆ ಹೋದೆ. ನನ್ನ ವೈಫ್ ಪುಂಜೂರಲ್ವಾ, let it go to Tamil Nadu ಅಂತ, let it go to Karnataka ಅಂತ ಸುಮ್ಮನಿದ್ದಾರೆ ಆ್ಯಕ್ಚುಲಿ ಅವರು. ಸೊ ಅದು ಪುಂಜೂರು ಫಾರೆಸ್ಟ್ ಆರ್ ಎಫ್ ಆಫೀಸಿಗೆ ತಂದಿಟ್ಟು ಸರ್. ಆ್ಯಕ್ಚುಲಿ ಫುಲ್ ಮೂಳೆ ಇದೆ ಸರ್ ಆ್ಯಕ್ಚುಲಿ, ಬರೀ ಮೂಳೆ ಇದೆ, ಏನೂ ಇಲ್ಲ, ಬೇರೆ ಬೇರೆ ಮೂಳೆಗಳಿದ್ದಾವೆ ಎಲ್ಲ.
ಏನಾಯ್ತು, ಏನಾಗಿತ್ತಲ್ಲಿ? ಓಕೆ. ಹ್ಞೂ
ಕರೆಕ್ಟಾಗಿ ಒಂದು ಜೋಡಿಸೋದು ಆ್ಯಕ್ಚುಲಿ. ನಾ ಅಲ್ಲಿ ಜಿಂಕೆ ಅಂತ ಅಂತೀರ ಅವ್ರು ಆ್ಯಕ್ಚುಲಿ. ನಾನು ಜಿಂಕೆ ಅಲ್ಲ, ಬಟ್ ನಮ್ಮ ಸರ್ವಸ್ ಸಪೋರ್ಟಿಂಗ್ ಮೀ, ಇಲ್ಲ ಕಣ ಇದು ಬೇರೆ ಇರಬೇಕು ಅಂತ. ಕಡವೆ, ಸಾರಿ ಜಿಂಕೆ ಅಲ್ಲ ಕಡವೆ. ಇದು ಇದೆಯಲ್ಲ, ಈ ಚಿಪ್ ಇದೆಯಲ್ಲ ಸರ್ ಹಿಂದ್ಗಡೆ ಬ್ಯಾಕ್ we called shoulder ಇದೆಯಲ್ಲ, ಸ್ಕ್ಯಾಪ್ ಸ್ಕ್ಯಾಪುಲ ಅಂತ ಹೇಳ್ತೀವಿ ನಾವು ಈ ಶೋಲ್ಡರ್ ಬ್ಲೇಡಿಗೆ.
ಹ್ಞೂ ಹ್ಞೂ
ಕಡವೆದು ಬೇರೆ ಥರ ಇರುತ್ತೆ, ಟೈಗರ್ ಬೇರೆ ಥರ ಇರುತ್ತೆ. ನಾನು ಅವಾಗ ಆನ್ಲೈನ್ ಚೆಕ್ ಮಾಡಿಬಿಟ್ಟು ಸರಿ ಕಳಿಸ್ಕೊಟ್ಟೆ, ಇದು ಸರ್ ನನ್ನ ಪ್ರಕಾರ ಇದು ಕಡವೆದಲ್ಲ, ಇದು ಟೈಗರ್ದು ಅಂತ. You making big claim ಪ್ರಯಾಗ. ಇಲ್ಲ ಸರ್ ನಂಗಂತೂ ಅನಿಸ್ತಾ ಇದೆ ಸರ್ ಇದು ಟೈಗರ್ದೆ ಅಂತ ಅಂತ ಬಂದ್ಬಿಡು ಅಂತ. ಪಾಪ he sent his own vehicle actually, ಅಂದರೆ ಡಿಪಾರ್ಟ್ಮೆಂಟ್ ವೆಹಿಕಲ್ ಸ್ಕಾರ್ಪಿಯೋ ಕಳಿಸ್ಬಿಟ್ಟು ಬೆಂಗಳೂರಿಂದ ಕರ್ಸ್ಕೊಂಡ್ರು. ಹೋಗೋಷ್ಟರಲ್ಲಿ ಎಲ್ಲದೂ ಸರಿ ಕಳಿಸಿದೆ ನಾನು. ಆಮೇಲೆ to ಕನ್ಫ ಅಲ್ಲೇನಾಗಿತ್ತು, ಆ ಸ್ಕ್ ಎಲ್ಲ ಅರೇಂಜ್ ಮಾಡಿದ್ದೀನಿ ಸರ್.
So what was the issue actually? ಅಂದರೆ ಏನು?
ಸ್ಕ್ಯಾಪುಲದಲ್ಲಿ ಒಂದು ಬ್ಲ್ಯಾಕ್ ಮಾರ್ಕ್ ಇದೆ sir.
Okay.
I immediately told it's a shot ಅಂತ. ಬೇರೆ ಎಲ್ಲ ಸರ್ ಅದು ತೊಳಿಬೇಕಾಗಿರೋದು ಮಚ್ಚಿನ ಕ ಇದು ಮಾಡಿರ್ಬೋದು ಅಂತ ಎಲ್ಲ ಈ ಮಾಂಸ ಕಟ್ಬೇಕಾದ್ರೆ ಮಾಡಿ. ಇಲ್ಲ ಸರ್, ನಂಗೆ ಹಂಡ್ರೆಡ್ ಪರ್ಸೆಂಟ್ ಶೂರ್ ಟೈಗರ್ನ ಶೂಟ್ ಮಾಡಿದ್ದಾರೆ.
ಟೈಗರ್ ನಿಮ್ಮ ನಿಮ್ಮ ಪ್ರಕಾರ ಟೈಗರ್ನ ಶೂಟ್ ಮಾಡಿ ಎಲ್ಲ ತೆಗೆದ್ಬಿಟ್ಟು ಬರೀ ಮೂಳೆಗಳು ಬರೀ ಮೂಳೆ ಉಳಿಸೋಗಿದ್ದಾರೆ.
ಮೂಳೆ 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 ಬಂದಿದೆ ಚೀಲದಲ್ಲಿ.
ಚೀಲದಲ್ಲಿ ಬಂದಿದೆಯಾ?
ಅದನ್ನು they wanted to trade.
ಓಹ್, ಹಂಗೆ ಚೀಲದಲ್ಲಿ ಒಂದು ಮೂಳೆ ಸಿಕ್ಕಿದೆ ನಿಮಗೆ, ಹೀಪ್ ಆಫ್ ಮೂಳೆ.
Full full high heap of ಮೂಳೆ, ಒಂದೇ ಅಲ್ಲ. ಹಾಂ, ಸೊ ಟೈಗರ್ ಅಂತ ನನಗೆ ಕನ್ಫರ್ಮು.
ಹಾಂ. ಸೊ ಅದು ಸೊ ನೀವು ಟೈಗರ್ ಅಂತ ಹೇಳ್ತಿದ್ರೆ. ಓಕೆ.
ಹಾಂ, ಅದು because of scapula, something called glenoid cavity ಅಂತ ಹೇಳ್ತೀವಿ, coronoid process and glenoid cavity ಅಂತ.
ಹ್ಞೂ.
ಅದು ಇದು ಅನಾಟಮಿಕಲ್ ಇದು. ಸರ್ವಸ್ ಕನ್ವಿನ್ಸ್ಡ್. ಕಾರಣ ಏನಿದೆ, ಪೋಚಿಂಗ್ ಆಗಿದೆ. ಹೆಂಗೆ ಬೇರೆಯವರೆಲ್ಲ ಎಕ್ಸೆಪ್ಟ್ ನನ್ನ boss sir, I appreciate him, he give me full freedom. ಇಲ್ಲ ನಾನು ಡಾಕ್ಟರ್ ಹೇಳಿದ್ರೆ ನಾನು ಇರಬೇಕು, ಇವನು ಸುಮ್ಮನೆ ಮಾಡಿ ಹೇಳೋಕ್ಕೋಗಲ್ಲ ಡಾಕ್ಟ್ರು ಅಂತ. ಸರ್ ಇದನ್ನು will send to ಇಲ್ಲಿ ಸರ್, ಆಡುಗೋಡಿಯಲ್ಲಿ ಫಾರೆನ್ಸಿಕ್ ಮಾಡ್ತಾರೆ, ಬ್ಯಾಲಿಸ್ಟಿಕ್ ಮಾಡ್ತಾರೆ.
ಬ್ಯಾಲಿಸ್ಟಿಕ್ ಅಂದರೆ?
ಈ ಶೂಟ್ ಮಾಡಿದಾಗ ಎನಿಥಿಂಗ್ ರಿಲೇಟ್ ಟು ಫೈರಿಂಗ್ ಅಲ್ಲ ಸರ್, ಬ್ಯಾಲಿಸ್ಟಿಕ್ ಅಂತ ಹೇಳ್ತಾರೆ. ಬ್ಯಾಲಿಸ್ಟಿಕ್ ರಿಪೋರ್ಟ್ ಮಾಡ್ತಾ ಎಕ್ಸ್ಪರ್ಟ್ ಇದ್ದಾರೆ ಒಬ್ಬರು ಡಿ ಎಸ್ ಪಿ ಅವರು. ನಾನು ಮುಂಚೆಲ್ಲ ಅವ್ರಿಗೆ ಕಳಿಸ್ತಾ ಇದ್ದೆ, ಹಂಗಾಗಿ I had a good rapport. ಆಯಿತು, ಇವ್ರ ಮೇಕಿಂಗ್ ಬಿಗ್ ಕ್ಲೇಮ್, ನಾನು ತುಂಬ ನಂಬ್ತೀನಿ, ತೊಗೊಂಡೋಗು ಇದನ್ನು ಸ್ಯಾಂಪಲ್ನ ಅಂತ. ಒಂದು ಸ್ಯಾಂಪಲ್ಲು ಇಲ್ಲಿಗೆ ಕಳಿಸ್ಕೊಟ್ರು ಸರ್. ಅಲ್ಲಿಗೆ ನಾನೇ ಪ್ಯಾಕ್ ಮಾಡಿ ನಾನೇ ತಂದೆ. A C F Shivashankar sir ಅಂತಿದ್ರು ಅವರು, always I O will be A C F and above ಮಾಡಿಕೊಟ್ಟು, ಡಾಕ್ಟರ್ ಏನು ದೊಡ್ಡ ಕ್ಲೈಮ್ ಮಾಡ್ತೀರಾ, ನಾಳೆ ಹೆಚ್ಚು ಕಮ್ಮಿ ಕಷ್ಟ ಆಗುತ್ತೆ. ಇಲ್ಲ ಸರ್, ಕ್ಲೈಮ್ ಅಂತೂ ಮಾಡ್ತೀನಿ, let's scientifically prove ಮಾಡೋಣ ಅಂತ ತಂದು ಇಲ್ಲಿ ಡಿ ಎಸ್ ಪಿ ಆಡುಗೋಡಿಯಲ್ಲಿ ಅವರೇ ಬ್ಯಾಲಿಸ್ಟಿಕ್ ಎಕ್ಸ್ಪರ್ಟು ಕೊಟ್ಟು, ಸರ್ ಇದು ನನ್ನ ಪ್ರಕಾರ it I feel it's a shooting sir, check ಮಾಡಿ ಸರ್ ಅಂತ. ಆಯಿತು, ನಂಗೆ ಟೈಮ್ ಬಿಡಿಲ್ಲ ಸರ್, ಟೈಮ್ ಜಾಸ್ತಿ ಇಲ್ಲ ಸರ್, ದಯವಿಟ್ಟು ಮಾಡಿ ಸರ್, ನಾನು ದೊಡ್ಡ ಕ್ಲೈಮ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತ. ಆಯಿತು, ನೀವು ಹೆಂಗೂ ಇದ್ಕೋಬೇಕಲ್ಲ, ಅದಕ್ಕೆ ಸಿ ಸಿ ಎಮ್ಗೆ ಹೋಗ್ಬೇಕು ಸರ್, ಡಿ ಎನ್ ಎ ಇದಕ್ಕೆ ಟೈಗರ್ಗೆ ಡಿ ಎನ್ ಎ ಬೇಕಲ್ವ ನಮಗೆ, ಬೋ ಬೋನಿಂದ we can find out D N A ತೆಗೆದು ಅಲ್ಲಿ ಹೋಗಿ ಅವ್ರಿಗೂ ಹೇಳಿದೆ ಸರ್ ಇದು ಹೈ ಪ್ರೊಫೈಲ್ ಕೇಸ್ ಸರ್, ಹೆಂಗಾರ ಮಾಡಿ ಇದನ್ನು ಬೇಗ ಮಾಡಿಕೊಡಿ ಅಂತ.
ಹ್ಞೂ
ಅಲ್ಲಿ ಟೈಗರ್ ಅಂತ ಬಂತು. ಇವರು ಇಮಿಡಿಯೇಟಾಗೆ lead was discovered in the scapula ಅಂತ ಅಂದರು. ಸೊ ಮ್ಯಾಚ್ ಮಾಡಿದಾಗ ಗೊತ್ತಾಯಿತು ಟೈಗರು ಪೋಚ್ ಆಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
That was like challenging for me.
ಆ್ಯಂಡ್ ಅದು ಬೇರೆ ಬೇರೆ ಲೆವೆಲ್ಗೆ ಹೋಯ್ತು ಆ್ಯಕ್ಚುಲಿ. ಅದು it went to different level. ಪಾಪ ನಮ್ಮ ಸರ್ ಆವಾಗ ಕೊಟ್ಟರೆ ಸಪೋರ್ಟ್ ಇದೆಯಲ್ಲ ಸರ್, ಅಂದರೆ ಎಲ್ಲ ಸ್ಟಾಫ್ನ ಎದುರಾಕೊಂಡು ಇಲ್ಲ ಡಾಕ್ಟ್ರನ್ನ ಹೇಳ್ತಿದ್ದಾರೆ ನಥಿಂಗ್ ಟು ಲೂಸ್ ಅಂತ ಗಾಡಿ ಕಳಿಸಿ ಅಷ್ಟೆಲ್ಲ ಅಮೌಂಟ್ ಸ್ಪೆಂಡ್ ಮಾಡಿ ಮಾಡಿದ್ದಿಲ್ಲ ಸರ್, ವೆರಿ ವೆರಿ ಸ್ಯಾಟಿಸ್ಫೈಯಿಂಗ್. ಇವತ್ತು ಸಿಕ್ಕೋ we discuss that case. ಅಂದರೆ ಬರೀ ಒಂದು ಬ್ಲ್ಯಾಕ್ ಮಾರ್ಕಿಂದ ನಾವು we can find out if you are having eye for details ಅಲ್ಲ sir, definitely we can miss it.
ಹ್ಞೂ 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 ಸೊ ಆಮೇಲೆ ಅದು ಏನಾಯ್ತು case?
It's still going on.
ಹ್ಞೂ ಹ್ಞೂ ಹ್ಞೂ
ಅದು it went to a different level. ಅದು ಅದು it's a different N G O politics actually ಅದು.
ಹೌದಾ?
ಸೊ ಪಾಪ ಸರ್ ಸರ್ ಮೇ ಸರ್ ಮೇಲೂ ಕೌಂಟರ್ ಕಂಪ್ಲೇಂಟ್ ಮಾಡಿದ್ರು ಆ್ಯಕ್ಚುಲಿ ಬೇರೆ ಅವರೆಲ್ಲ. ಬಟ್ ಸರ್ ನಾನು ಯಾಕೆ ಇದು ಮಾಡ್ತೇನೆ sir, he didn't give up sir. ಅಂದರೆ he was so strong, he was so strong. ಇಲ್ಲ ಇದನ್ನು ಮಾಡೇ ಮಾಡೋಣ ಅಂತ. ಸರ್ ಏನು ಗೊತ್ತಾ ಸರ್, ನಿಮ್ಮ ಬಾಸ್ ಹೆಂಗಿದ್ದಾರೆ ಅಂದಮೇಲೆ ಡಿಪೆಂಡ್ ಸರ್. ಅವದೇ ಬಿಡ ಬಿಡಿ ಡಾಕ್ಟ್ರೆ ಅಂತಂದರೆ ನಾವು I would not moved ahead. ನನಗೆ ಗೊತ್ತಿತ್ತು, ನನಗೆ ಅಷ್ಟು ಕಾನ್ಫಿಡೆನ್ಸ್ ಇತ್ತು. ಆ ಬುಲೆಟ್ ಕೇಸಲ್ಲೂ ಅಷ್ಟೇ, ಆ ಪೆಲೆಟ್ ಕೇಸಲ್ಲೂ ಅಷ್ಟೇ. ಏನಾಗುತ್ತೆ ಸರ್, ನಿಮ್ಮ ಬಾಸ್ ನಿಮ್ಮನ್ನು ನಂಬಿ ಒಂದು ಕೆಲಸ ಕೊಟ್ಟಾಗ sir, you will go to extra mile sir. ಕೆಲವು ಜನ ಏನು ಮಾಡ್ತಾರೆ, ಬೇಡ data, then we close up. ನನಗೀಗಂತೂ I very clear sir, I see the boss, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ತೀನಿ ಸರ್. ಬಾಸ್ ಏನೋ ತುಂಬ ಸಪೋರ್ಟ್ ಮಾಡ್ತಾರೆ ಅಂದರೆ we can go to any extent, not only in Karnataka ಅಂತಲ್ಲ, ಎಲ್ಲೇ ಆದರೂ ಅಷ್ಟೇ. ನಿಮ್ಮ ಬಾಸ್ನ ಎದುರಾಕೊಂಡು ಬಾಳೋಕ್ಕಾಗಲ್ಲ ಅಂತ ಅರ್ಥ ಆಗಿದೆ. ಹಾಗಾಗಿ ನಾನು ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ, professionally I want to do to the logical end, but some times ಏನಾಗುತ್ತೆ ಅಂದರೆ to survive in the system ಎಷ್ಟು ಬೇಕು ಅಷ್ಟು ಮಾಡಿಬಿಟ್ಟು not become emotional. ಮೊದಲು ನನಗೆ ಅದು ಅಡಿಕ್ಷನ್ ಆ್ಯಕ್ಚುಲಿ. ನನಗೆ ಇದು ಸುಮಾರು ಹೇಳಿದ್ದೆ ನಾನು, it was addiction for me, ನಿದ್ದೆ ಬರ್ತಿಲ್ಲ ನನಗೆ.
ಹ್ಞೂ
But after the sacrifice I made, I realise you should draw a line between profession and addiction sir.
ಹ್ಞೂ What sacrifice you have made?
ಅವಾಗ ಆಫ್ಟರ್ that Avani case ಅಲ್ಲ sir, people thought is is against the system. I not against system, I was for system which was system was not in a right thing. Maharashtra ಆದಮೇಲೆ ಏ ಅವನ ಸಿಸ್ಟಮ್ ಹಾಕೊಂತಾರೆ ಮಿನಿಸ್ಟ್ರಿಗೆ. I like I was very vocal vocal about the minister there. I gave a statement that minister is literally ಏನೋ ಸಪೋರ್ಟಿಂಗ್ ಎ ಶೂಟರ್ ಅಂತ. ಲೇಟರ್ ಮಿನಿಸ್ಟರ್ ಆಲ್ಸೋ ರಿಯಲೈಸ್ಡ್ ಅಂತೆ ದಟ್ ನಾನು ತಪ್ಪು ಮಾಡಿಬಿಟ್ಟೆ, ಅವ್ರಿಗೂ ಮಾತು ಕೇಳಬೇಕಾಯ್ತು ಅಂತ. ಬಟ್ ಏನಾಗುತ್ತೆ, ಅವನು ತುಂಬ ವೋಕಲ್ಲು, ಅವನು ಸಿಕ್ಕಾಪಟ್ಟೆ ಅವನು ಇದು ಮಾಡ್ತಾನೆ, ಅವನೇ ಆಗಬೇಕು ಅಂತ ಹಠ ಹಿಡಿತಾನೆ ಅಂತ. ನಾವು I don't ಆಟ ಆಡೋಕೆ ಹೋಗಲ್ಲ ಸರ್. ನಾನು ಅಲ್ಲಿ ನನ್ನ ವೈಫ್ನ ಕಲಿತಿದ್ದೆ ಆ್ಯಕ್ಚುಲಿ ನಾನು. You're a professional, put put your report and detach from it, don't pursue it. ನಾನು ಪರ್ಸ್ಯೂ ಮಾಡಿದೆ, ಅವನಿ ಕೇಸ ಪರ್ಸ್ಯೂ ಮಾಡಿದೆ, ಅದೇ ತಪ್ಪಾಯಿತು. ನಾವು I don't pursue. Report ಕೊಟ್ಟ ಮೇಲೆ I will relax. ಮೊದಲೆಲ್ಲ ಎಷ್ಟು ಪರ್ಸ್ಯೂ it, ಏನಾಯಿತು ಹೆಂಗಾಯಿತು ಅಂದರೆ ಆ ಕನ್ವಿಕ್ಟಿಗೆ ಶಿಕ್ಷೆ ಆಗಬೇಕು ಆ ಲೆವೆಲಿಗೆ ಹೋಗ್ತೀವಿ ಸರ್ ನಾವು. ಅದೊಂದು ಕೆಲಸ ಅಲ್ಲ ಅಂತ ನಂಗೆ ಆಮೇಲೆ ಅರ್ಥ ಆಯಿತು. There a system for it. ಅದನ್ನು I O ಮಾಡ್ಬೇಕು, ಅದನ್ನ ನಾನು ಅಷ್ಟು follow up with I O ಆಯ್ತಾ, ಇದನ್ನು ಕನ್ವಿಕ್ಟ್ ಆಗಬೇಕಲ್ಲ ಅಂತ. ನನಗೆ ಅನ್ಸೋದಂದ್ರೆ ನಾವು ಎಷ್ಟೆಲ್ಲ ಕಷ್ಟಪಡ್ತೀವಿ, ಆ ಕನ್ವಿಕ್ಷನ್ ಆಗಿಲ್ಲ ಅಂದರೆ ನಾವು ಯಾಕೆ ಇಷ್ಟು ಮಾಡಬೇಕು ಅಂತ ಅನ್ಸೋದು ನನಗೆ ಅವಾಗ. ಬಟ್ ಈಗ ಅನ್ಸುತ್ತೆ ನನಗೆ ಅಂದರೆ, ನಿಂದು ಲಿಮಿಟ್ ಏನು, you are called for a expert opinion ಕೊಡು, ನಾಳೆ ಅವ್ನಿಗೆ ಶಿಕ್ಷೆ ಆಗುತ್ತೋ ಇಲ್ವೋ ನಿನ್ನ ಕೈಲಿ ಇಲ್ಲ.
ಹ್ಞೂ
That demarcation I learnt. ನಮ್ಗೆ ಕರೆಯಲ್ಲ. ಆಮೇಲೆ ಅಂದರೆ there are two ways. ಈಗ system wants that to be convicted, ನನ್ನ ನನ್ನೇ ಕರೀತಾರೆ ಆ್ಯಕ್ಚುಲಿ. ಇಲ್ಲ, I don't go. They want to play very safe ಅಂದರೆ ನಾನು ಹೋಗಲ್ಲ ಸರ್. ಸೊ ನಾವು I choose very few things and I make it very clear, and I am not emotional the way I was earlier. ನಾನು ತುಂಬ ಮೊದಲು ಎಮೋಷನಲ್ ಆಗ್ತಿದ್ದೆ, ಅಡಿಕ್ಟ್ ಆಗಿದ್ದೆ. ಈಗ I not that much addicted. Addict ಅಂದರೆ I detected. And sir, we make lot of sacrifices sir. Wild ಲೈಫಲ್ಲಿ ಹೆಂಗೆ ಅಂದರೆ, ಎನಿ ವೈಲ್ಡ್ ಲೈಫ್, ನಾವು ಒಬ್ಬನೇ ಅಂತಲ್ಲ sir, they don't have a family life.
ಹ್ಞೂ.
ಯಾವತ್ತು ಯಾವತ್ತೋ ಹೋಗ್ಬೇಕು ಅಂತ ಆಗ್ತಿರ್ತಾರೆ, ಅವತ್ತೇನೋ ಒಂದು ಕಾನ್ಫ್ಲಿಕ್ಟ್ ಸರ್. ಕಾನ್ಫ್ಲಿಕ್ಟ್ ಬಂದರೆ ನಾನು ಫಿಫ್ಟಿ ಡೇಸ್ ವಾಸ್ ಇನ್ ಮಾರ ಇದು ತೆಲಂಗಾಣ, ಸಾರಿ, ಅದು ವಾಸ್ ಇನ್ ಮದುವೆ ವಸ್ತು sir, was in Belgaum fifty days ಮದುವೆ ವಸ್ತ್ರದಲ್ಲಿ. ಯಾವ ಲೆವೆಲ್ ಇತ್ತು ಅಡಿಕ್ಷನ್, ಇದನ್ನು ನಾನು ಮುಂಚೆ ಹೇಳಿದ್ದೀನಿ ಸರ್. ನಾನು ಏನಂದ್ರೆ ಸರ್, ಬ್ಯಾಂಗ್ಳೂರು ಮೈಸೂರು ಹೈವೇದಲ್ಲಿ ಒಂದು ಲೆಪರ್ಡು ಕೊಲೆ ಮಾಡಿದೆ ಅಂತ ಒಂದು ಕೇಸ್ ಬಂತು ಸರ್.